ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸೊ ನಾವೀಗ ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯಲ್ಲಿ ಇರುವಂತಹ ಮುದಿಮಡು ಗ್ರಾಮದಲ್ಲಿದ್ದೇವೆ. ಇಲ್ಲಿ ಕೀರ್ತಿ ಸರ್ ಬಂದು ಸಮಗ್ರ ಕೃಷಿ ಮಾಡ್ತಾ ಇದ್ದಾರೆ. ಅಂದರೆ ಅವರೇ ಒಂದು ಎರೆಜಲನ ಉತ್ಪತ್ತಿ ಮಾಡ್ಕೋತಾ ಇದ್ದಾರೆ, ಉತ್ಪಾದನೆ ಮಾಡ್ಕೋತಾ ಇದ್ದಾರೆ, ಜೇನು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ವಿವಿಧ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಮ್ಮ ರೈತರಿಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿ. ಹಾಗೆ ರೈತ ಬಾಂಧವರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವಿನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇಲ್ಲಿರುವಂತಹ ಕೀರ್ತಿ ಸರ್ ಅವರ ಕುಟುಂಬದ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್. ಬನ್ನಿ
ಸರ್, ನಮ್ಮ ಒಂದು Krishi devobhava ಬಳಗದ ಒಬ್ಬ ವೀಕ್ಷಕರಿಗೆ ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್. ನನ್ನ ಹೆಸರು ಕೀರ್ತಿ ಅಂತ ಹೇಳಿ, ತುಮಕೂರು ಜಿಲ್ಲೆ ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿ ಮುದಿಮಡು ಗ್ರಾಮ. ಕೀರ್ತಿ ಸಣ್ಣ ಶಿವಪ್ಪ ಬಿ ಎಸ್ ಅಂತೇಳಿ. ನಮ್ಮ ತಂದೆಯವರು ನಿವೃತ್ತ ಶಿಕ್ಷಕರು, ನಾಲ್ಕು ವರ್ಷ ಆಯಿತು ಸರ್. ನಮ್ಮ ತಾಯಿಯವರ ಹೆಸರು ವೇದಾವತಿ ಕೆ ಸಿ ಅಂತೇಳಿ.
Okay sir.
ಇವತ್ತು ವಾಸ್ತವವಾಗಿ ಅವ್ರ ಜಮೀನಲ್ಲಿ ಸರ್ ಇರೋದು ನಾವು, ಅವ್ರದ್ದೇ ಸರ್ ಜಮೀನಿದು.
Okay sir.
ಹಾಂ
ಸರ್, ಈಗ ನಮ್ಮ ರೈತರಿಗೆ ನೀವು ಸಮಗ್ರ ಕೃಷಿ ಮಾಡೋದಕ್ಕೆ ಕಾರಣ ಅಥವಾ ಸ್ಫೂರ್ತಿ ಏನಂತ ಹೇಳ್ಕೊಡ್ತೀರಾ?
ಹ್ಮ್ ಹ್ಮ್ ಸರ್, ಈಗ ಸಮಗ್ರ ಕೃಷಿ ಏನಕ್ಕೆ ಮಾಡ್ಬೇಕು ಅಂತಂದ್ರೆ ಒಂದೇ ಬೆಳೆ ನೆಚ್ಕೊಳ್ಳೋದ್ರಿಂದ ಲಾಸು ಅನ್ನೋದು ಗ್ಯಾರಂಟಿ ಆಗುತ್ತೆ. ಯಾಕಂದ್ರೆ ಎಲ್ಲಾನು ನಾವು ಲಾಭನೇ ಅಂತ ನೋಡೋಕ್ಕಾಗಲ್ಲ, ಲಾಸನ್ನು ಸಹಿಸ್ಕೋಬೇಕಾಗುತ್ತೆ ಸರ್. ಈಗ ಸಮಗ್ರವಾಗಿ ಮಾಡೋದ್ರಿಂದ ನಮಗೆ ಸಮಗ್ರ ರೀತಿಯಲ್ಲೂ ನಮ್ಗೆ ಅನುಕೂಲಗಳು ಆಗ್ತವೆ ಸರ್. ಆಮೇಲೆ ನಾವು ಒಂದ್ರಲ್ಲೇ ತೊಡಗಿಸ್ಕೊಳಕ್ ಆಗಲ್ಲ, ನಾನಾ ರೀತಿಯಲ್ಲಿ ತೊಡಗಿಸ್ಕೊಳೋದ್ರಿಂದ ನಮ್ಗೆ ಅದರ ಸದಭಿರುಚಿ ಬೆಳೆಯುತ್ತೆ, ಆಮೇಲೆ ಅದರ ಅನುಭವಗಳು ಸಿಗ್ತಾ ಹೋಗ್ತವೆ, ಅದ್ರ ಜ್ಞಾನ ಸಿಗ್ತಾ ಹೋಗುತ್ತೆ ಸರ್. ನಾವು ಸಮಗ್ರವಾಗಿ ಮಾಡೋದ್ರಿಂದ ಬಹಳ ಅನುಕೂಲಗಳಿದಾವೆ ಸರ್.
ಓಕೆ, ಈಗ ಸಮಗ್ರ ಕೃಷಿಯಲ್ಲಿ ಏನೇನ್ ಮಾಡ್ತಾ ಇದ್ದೀರಿ ಸರ್ ನೀವು?
ಸರ್, ಈಗ ನಾವು ನಮ್ಮ ಜಮೀನು ಬಂದು ಎಂಟು ಎಕರೆ ಜಮೀನು ಸರ್. ಎಂಟು ಎಕರೆ ಜಮೀನಲ್ಲಿ ಈಗ ನಾವು ಒಂದು ಆರು ಎಕರೆ ಜಮೀನಲ್ಲಿ ಈಗ ಮುಖ್ಯ ಬೆಳೆಯಾಗಿ ಅಡಿಕೆ ನಾಟಿ ಮಾಡಿದೀವಿ ಸರ್. ಅಂದ್ರೆ ಅಡಿಕೆ ಗಿಡ ಇದಾವೆ ಸರ್. ಕೆಲವೊಂದು ಆಲೆ ಫಸಲು ಬರ್ತಾ ಇರೋವು ಇದಾವೆ, ಹಂತ ಹಂತವಾಗಿ ನಾಟಿ ಮಾಡೋದ್ರಿಂದ ಹಂತ ಹಂತವಾಗಿ ಬರ್ತಾ ಇದಾವೆ ಸರ್. ಈ ಎಂಟು ಎಕರೆಯಲ್ಲಿ ಆರು ಎಕರೆಯಲ್ಲಿ ನಾವು ಒಂದು ಆರು ಬ್ಯಾಚ್ ಮಾಡ್ಕೊಂಡಿದೀವಿ ಸರ್. ಮುಖ್ಯವಾಗಿ ಆರು ಬ್ಯಾಚ್ ಮಾಡಿದೀವಿ. ಆ ವಿಶೇಷವಾಗಿ ನಮ್ಮದ್ರಲ್ಲಿ ಏನ್ ಸಿಗ್ತಾ ಹೋಗ್ತದೆ ಅಂದ್ರೆ, ನನ್ನ ಇದರಲ್ಲಿ ವಿಶೇಷವಾಗಿ ವಿಶೇಷವಾಗಿ ವಿಭಿನ್ನ ಬೆಳೆಗಳನ್ನ ಬೆಳೆಯೋದು. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಬೆಳೆ ತಿರುವಿಕೆಗಳು ಮಾಡೋದು. ಬೆಳೆ ಬೆಳೆ ತಿರುವಿಕೆಗಳು ಅಂತಂದ್ರೆ ಏನಂದ್ರೆ ಒಂದೇ ಜಾಗದಲ್ಲಿ ನಾನಾ ಬೆಳೆಗಳನ್ನ ಅಳವಡಿಸ್ಕೊಳ್ಳೋದು, ನಾನಾ ಬೆಳೆಗಳನ್ನ ಅಳವಡಿಸ್ಕೊಳ್ಳೋದು. ಆಮೇಲೆ ಈ ಸಾವಯವ ದ್ರವ ಗೊಬ್ಬರದ ದ್ರವ ರೂಪದ ಗೊಬ್ಬರಗಳನ್ನ ನಾವೇ ಲೇಬರ್ಗಳ ಸಹಾಯ ಇಲ್ದೇನೆ ನಾವೇ ತಯಾರು ಮಾಡ್ಕೊಂಡು ನಾವೇ ಹಾಕೊಂಡಂಗ್ ಮಾಡ್ಕೊಳೋದು. ಅದಲ್ಲದೆ ಕುಟುಂಬದ ಜೊತೆ, ನಮ್ಮ ಕುಟುಂಬದ ಜೊತೆ ಖುಷಿಯಾಗಿ ಕೃಷಿ ಮಾಡೋದು. ಇದು ನನ್ನ ಮೇನ್ ಕಾನ್ಸೆಪ್ಟ್ ಸರ್.
ಆಮೇಲೆ ಇಲ್ಲಿಂದ ನಿಮ್ಗೆ ಬೆಂಗಳೂರು ತುಂಬಾ ದೂರ ಇಲ್ಲ ಸರ್.
ಹ್ಮ್
ಸೊ ಇಲ್ಲಿ ನೀವು ನೀವು ಪಡೆದಿರುವಂತ ಶಿಕ್ಷಣದ ಮೇ ಆಧಾರದ ಮೇಲೆ ಕಡಿಮೆ ಅಂದ್ರೆ ಒಂದ್ ಇಪ್ಪತ್ತ್ ಮೂವತ್ ಸಂ ಸಾವಿರ ಸಂಬಳಕ್ಕೆ ಒಳ್ಳೆ ಕೆಲಸದಲ್ಲಿ ಆರಾಮಾಗಿ ಇರ್ಬೋದಿತ್ತು. ಆಮೇಲೆ ಪಕ್ ತುಂಬಾ ಹತ್ರದಲ್ಲಿ ಇರೋದ್ರಿಂದ ಐದ್ ದಿವಸ ಕೆಲಸ ಮಾಡಿ ವೀಕೆಂಡ್ ಅಲ್ಲಿ ಇಲ್ಲಿ ಬಂದು ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಇರ್ಬೋದಿತ್ತು. ಈಗ ನಾವು ಏನೇ ಹೇಳಿದ್ರು ಸಹ ಕೃಷಿ ಅನ್ನೋದು ಅಷ್ಟು ಸುಲಭವಾಗಿಲ್ಲ ಸರ್, ಮೇಲ್ನೋಟಕ್ಕೆ ಕಂಡಷ್ಟು ಸುಲಭವಾಗಿಲ್ಲ.
ಹ್ಮ್
ಮನೇಲಿ ಒಂದ್ ಎರಡು ಹಸು ಇದ್ರೆ ಸಾಕು, ನೀವು ಬೆಳಿಗ್ಗೆ ನಾಲ್ಕು ಗಂಟೆ ನಾಲ್ಕುವರೆಗೆ ಎದ್ದೇಳಲೇಬೇಕು.
ಹ್ಮ್ ಹ್ಮ್
ಸ್ವಲ್ಪ ಒಂದ್ ಅರ್ಧ ಗಂಟೆ ಸಗಣಿ ಬಳ್ದ್ಬಿಟ್ರೆ ಸಾಕು, ಮೈಕೆ ಬಿದ್ದೋಗುತ್ತೆ.
ಹ್ಮ್
ಇದು ನಿಮ್ಗೆ ಮುಂಚಿತದಿಂದನೂ ಗೊತ್ತಿದೆ ಸರ್.
ಹ್ಮ್
ಆದ್ರೂ ನೀವು ಒಂದು ವ್ಯವಸಾಯನೇ ಮಾಡೋದಕ್ಕೆ ಕಾರಣ ಸರ್?
ಸರ್, ಈಗ ಎಲ್ಲಾರು ಹೋಗಿ I T B T ಕಂಪ್ನಿಯಲ್ಲಿ ಕೆಲಸ ಮಾಡಿದ್ರೆ ಈಗ ದೇಶಕ್ಕೆ ಅನ್ನ ನೀಡೋ ರೈತ, ಈಗ ಅನ್ನ ನೀಡೋ ರೈತರೇ, ಈಗ ಎಲ್ಲಾರು ರೈತರಾಗಕ್ಕಾಗಲ್ಲ ಸರ್. ಎಲ್ಲರೂ ರೈತರ ಕೆಲಸನೂ ಮಾಡೋಕ್ಕಾಗಲ್ಲ. ಈಗ ಅದಕ್ಕೋಸ್ಕರ ಎಲ್ಲರೂ ಅದಾದ್ರೆ ರೈತರಾಗದ್ ಯಾರು? ಒಂದು. ಆಮೇಲೆ ಈಗಿನ ಇದ್ರಲ್ಲಿ ಏನಾಗಿದೆ ಅಂತಂದ್ರೆ, ತಂದೆ ತಾಯಿಗಳ ಜೊತೆ ಇದ್ದು ಕೃಷಿ ಮಾಡೋರ್ ಸಂಖ್ಯೆ ಕಮ್ಮಿ, ಕೃಷಿ ಮಾಡೋರ್ ಸಂಖ್ಯೆನೇ ಕಮ್ಮಿ. ಅದರಲ್ಲೂ ತಂದೆ ತಾಯಿ ಜೊತೆ ಇದ್ದು ಕೃಷಿ ಮಾಡೋರ್ ಸಂಖ್ಯೆ ಕಮ್ಮಿ. ಈಗ ನನ್ನ ಕಾನ್ಸೆಪ್ಟ್ ಏನಂದ್ರೆ, ತಂದೆ ತಾಯಿ ಜೊತೆ ಇದ್ದು ಕೃಷಿ ಮಾಡ್ಕೊಳೋದ್ರ ಜೊತೆಗೆ ಅವ್ರ ಜಮೀನಲ್ಲಿ ಏನಾದ್ರೂ ಒಂದು ಜಮೀನಲ್ಲಿ ಏನಾದ್ರೂ ಒಂದು ಸಮಗ್ರವಾಗಿ ಬೆಳೆದು ಅದ್ರಲ್ಲಿ ಯಾಕೆ ಬೆಳಿಬಾರ್ದು? ಇವಾಗ ಏನಾಗುತ್ತೆ ಅಂದ್ರೆ ಎಲ್ಲ ಬಿಸ್ನೆಸ್ ಆಗ್ಬಿಟ್ಟಿದೆ ಸರ್.
ಹಾ ಸರ್.
ಕೃಷಿ ಅಂದ್ರೆ ಬಿಸ್ನೆಸ್ ಅಂದ್ರೆ ಅದ್ರಲ್ಲಿ ಏನ್ ಬರುತ್ತೆ ಏನ್ ಮಾಡುತ್ತೆ ಅದು ಬಿಸ್ನೆಸ್ ಮಾಡ್ಬೇಕು ಅನ್ನೋದೇ ನೋಡ್ತಿರ್ತಾರೆ. ನಾವು ಬೆಳೆ ಬೆಳಿಬೇಕಷ್ಟೇ ಸರ್, ಸಮಗ್ರವಾಗಿ ಬೆಳೆ ಬೆಳಿಬೇಕು. ನಾವು ನಮ್ದೇನಿದೆ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನಾವು ಮೈಂಡಲ್ಲಿ ಇಟ್ಕೊಂಡು ನನ್ನ ಸಾವಯವ ಕೃಷಿನ ಆಯ್ಕೆ ಮಾಡ್ಕೊಂಡು ನಾನು ಇದರಲ್ಲಿ ಮುಂದುವರಿತಾ ಇದ್ದೀನಿ ಸರ್.
ಸರ್, ಈಗ ನೀವು ಆ, ಶಾಲಾ ಶಿಕ್ಷಕರು ಅಂತ ಹೇಳಿದ್ರಿ. ಸೊ ಸಾಮಾನ್ಯವಾಗಿ ಶಿಕ್ಷಕರು ಅಂದಾಗ ಏನಾಗುತ್ತೆ, ಆ, ಕಂಡವ್ರ ಮಕ್ಕಳು ಎಲ್ಲ ಚೆನ್ನಾಗಿ ಓದ್ಬೇಕು, ನೌಕರಿ ಪಡ್ಕೋಬೇಕು, ಒಳ್ಳೆ ಜೀವನನ ಅನುಭವಿಸ್ಬೇಕು ಅನ್ನೋದೇ ಒಂದು ಮೈಂಡ್ ಸೆಟ್ ಇರುತ್ತೆ ಸರ್. ಸೊ ಅಂಥದ್ರಲ್ಲಿ ನಿಮ್ಮ ಮಗ ಒಬ್ಬ ಶಿಕ್ಷಕರ ಮಗ ಆಗಿ ಆ ಆ, ವ್ಯವಸಾಯ ಮಾಡ್ತೀನಿ ಅಂದಾಗ ಸುತ್ತಮುತ್ತಲ ಜನ ಅಥವಾ ಸಂಬಂಧಿಕರು ಏನಾದ್ರು ಕೊಂಕು ಮಾತುಗಳನ್ನ ಆಡಿದ್ದಿದ್ಯಾ ಸರ್ ನಿಮ್ಗೆ?
ಸರ್, ಮೊದಲಿಗೆ ನಾನು ನನ್ನ ಪರಿಚಯ ಮಾಡ್ಕೊತೀನಿ. ನನ್ನ ಹೆಸರು ಶಿವಪ್ಪ ಅಂತ ಹೇಳಿ. ನಾನು ಶಿಕ್ಷಕನಾಗಿ ಸುಮಾರು ಮೂವತ್ತೇಳು ವರ್ಷಗಳ ಕಾಲ ಸರ್ಕಾರಿ ಸೇವೆಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡಿ ಈಗ ಮೂರು ವರ್ಷಗಳಾಯಿತು ರಿಟೈರ್ಡ್ ಆಗಿದ್ದೀನಿ. ರಿಟೈರ್ಡ್ ಆಗಿ ಇವಾಗ ಮನೆಯಲ್ಲಿದ್ದೀನಿ. ಈಗ ನನ್ನ ಮಗನ ವಿಚಾರವಾಗಿ ಹೇಳೋದಾದರೆ, ಅವನು ಯಾಕೆ ನೀವು ಓದಿಸ್ಲಿಲ್ಲ, ಅವನಿಗೆ ಯಾಕೆ ಎಜುಕೇಷನ್ ನೀವು ಕೊಡಿಸ್ಲಿಲ್ಲ? ಇವತ್ತೆಲ್ಲ ನಗರಗಳ ಹತ್ರವಾಗಿ ನಗರಗಳಿದ್ದಾವೆ, ಸಾಕಷ್ಟು ಸೌಕರ್ಯಗಳಿದ್ದಾವೆ, ಯಾಕೆ ಅವನ್ನ ಓದಿಸ್ಲಿಲ್ಲ, ಈ ಒಂದು ಕೃಷಿಗೆ ಯಾಕೆ ತೊಡಗಿಸ್ರಿ ಅನ್ನೋ ಒಂದು ಪ್ರಶ್ನೆಗೆ ಅವರು, ನಾವು ಓದಿಸ್ತಾ ಇದ್ವಿ ಸರ್, ನಮ್ಮ ಮಗ ಓದಬೇಕು ಅನ್ನೋದೇ ನಮ್ಮ ಮೇಯ್ನು ಉದ್ದೇಶ. ಮಗ ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು, ಒಳ್ಳೆ ವೃತ್ತಿನಲ್ಲಿ ಇರಬೇಕು ಅನ್ನೋದೇ ನಮ್ಮ ಒಂದು ಇತ್ತು. ಹಾಗೆ ಅವನು ಸಹ ಓದ್ತಿದ್ದ. ಆದ್ರೆ ಅವನು ಓದಂತ ಓದುವಂತಹ ಸಮಯದಲ್ಲಿ ಈಗ ನಾವು ಹಳ್ಳಿನಲ್ಲಿ ಇದ್ದಿದ್ದು, ನಾವು ಸಿಟಿನಲ್ಲಿ ಇರ್ಲಿಲ್ಲ, ಹಳ್ಳಿ ಒಳಗಿದ್ವಿ. ಅವನ್ನ ಸಿಟಿಗೆ ನಾವು ಕಳ್ಸ ಕಳ್ಸಕ್ಕೆ ಮಾಡಕ್ಕೆ ಅವತ್ತಿನ ಇದರಲ್ಲಿ ಅಂತ ವ್ಯಾನಗಳ ಸೌಕರ್ಯ, ಬಸ್ಸಿನ ಸೌಕರ್ಯಗಳು ಇರ್ಲಿಲ್ಲ ಅವತ್ತಿನ ಸಮಯದಲ್ಲಿ. ಆದ್ರೂ ಹಳ್ಳಿನಲ್ಲೇನೆ ಸಮೇತ ಓದ್ಸಿದ್ವಿ. ಎಸ್ ಎಲ್ ಸಿವರೆಗೂ ಓದ, ಆಮೇಲೆ ಪಿ ಯು ಸಿವರೆಗೂ ಸಮೇತ ನಾವು ಕಳಿಸ್ಕೊಟ್ಟು ಅಲ್ಲಿವರೆಗೂ ಚೆನ್ನಾಗಿ ಓದ. ಆ ಪಿ ಯು ಸಿನಲ್ಲಿ ಓದುವಾಗ ಸ್ವಲ್ಪ ಎಜುಕೇಶನ್ ಅಲ್ಲಿ ಏನಾಯ್ತು, ಅವಾಗ ಸ್ವಲ್ಪ ಸೆಕೆಂಡ್ ಇಯರ್ ಪಿ ಯು ಸಿನಲ್ಲಿ ಫೇಲ್ ಮಾಡ್ಕೊಂಡ. ಆಗೇನಾಯ್ತು, ಫೇಲ್ ಮಾಡ್ಕೊಂಡಾಗ ನಾವು ಕಟ್ಕೊಂಡು ಓದಿ ಪಾಸ್ ಮಾಡ್ಕೊಳಪ್ಪ ಅಂತ ನಾವು ಹೇಳಿದ್ವಿ. ಆ ಮೂಮೆಂಟ್ಗೆನೆ ನಾವು ಏನಾಯ್ತು ಅಂತಂದ್ರೆ, ಈ ಜಮೀನಲ್ಲಿ ನಾವು ಬಂದು ಸಾಕಷ್ಟು ಅವನಿನ್ನೂ ಅವಾಗ ಸ್ವಲ್ಪ ಚಿಕ್ಕ ಹುಡುಗ, ಆದ್ರೂ ನಾವೇನೆ ನಾ ವೃತ್ತಿನಲ್ಲಿ ಇದ್ಕೊಂಡೇ ನಾನು ನಮ್ಮ ಮನೆಯವರು ಎಲ್ಲ ಇಲ್ಲಿ ನಾವ್ ಇರೋದೇ ಮೂವರು ಇದ್ದಿದ್ದು. ನಮ್ದು ಸ್ವಂತ ಅಲ್ಲಿ ಕಡಿಗೆರೆ, ಇದು ಇಲ್ಲಿ ಜಮೀನ್ ಇದ್ದಿದ್ರಿಂದ ನಾವು ಇಲ್ಲೇ ಬಂದು ವಾಸ ಇದ್ಕೊಂಡು ನಾವು ಅವಾಗ ಈಗ ಕೃಷಿ ಏನಂದ್ರೆ ನಾವು ಈ ಮರವಳಿ ಮಾಡ್ತಾ ಇದ್ವಿ. ಮತ್ತೆ ಕೃಷಿನೂ ಸಮೇತ ಅವತ್ತಿನ ಕಾಲದಲ್ಲಿ ಭತ್ತನು, ರಾಗಿ, ಇನ್ನೊಂದು ಮತ್ತೊಂದು ಎಲ್ಲಾನು ಬೆಳೆದಿದ್ದೀವಿ. ನಮ್ಮ ಮಗ ಇನ್ನು ಚಿಕ್ಕವನು. ಆವಾಗ ಅವನ್ ಯಾವಾಗ ಎಜುಕೇಶನ್ ಪಿ ಯು ಸಿನಲ್ಲಿ ಕಟ್ ಆಯ್ತೋ ಆ ಮೂಮೆಂಟ್ ಅಲ್ಲಿ ಸ್ವಲ್ಪ ನಾವು ಬಿಸ್ನೆಸ್ ಅನ್ನು ಮಾಡ್ತಾ ಇದ್ವಿ. ಅವಾಗ ಈ ನಮ್ಮ ಇದು ಸ್ವಲ್ಪ ಭೂಮಿ ಮರಳು ಭೂಮಿ, ಆ ಮರಳಿದ್ರಿಂದ ನಾವು ಅವತ್ತಿನ ದಿವಸ ಅವತ್ತು ಮಾರ್ಕೆಟ್ ಇತ್ತು, ಮರಳಿಗೆ ಬಹಳ ವ್ಯಾಲ್ಯೂ ಇತ್ತು. ಹಾಗಾಗಿ ಈ ಬಿಸ್ನೆಸ್ ಅನ್ನ ನಾವು ಶುರು ಮಾಡಿದ್ವಿ. ಆಗ ನೋಡ್ಕೊಳೋರು ಯಾರು ಇರ್ಲಿಲ್ಲ, ಒಬ್ಬನೇ ಮಗ ನಮ್ಗೆ, ಹೆಣ್ಮಕ್ಳಿಲ್ಲ ಏನಿಲ್ಲ. ಆಗ ಇನ್ನೇನ್ ಬಿಡು, ಹೆಂಗೋ ಎಜುಕೇಶನ್ ಇಲ್ಲಿ ಇದಾಯ್ತಲ್ಲ ಇನ್ನ ಅಂತೇಳಿ ನಾವು ಯಾವಾಗ ನಾವು ಸ್ವಂತ ವೆಹಿಕಲ್ಗಳನ್ನ ಮಾಡಿದ್ವಿ, ಲಾರಿಗಳನ್ನ. ಅವನ್ ನೋಡ್ಕೊಳಕ್ಕೆ ಯಾರು ಇಲ್ಲ ಅಂತೇಳಿ ಅವನು ಅವಾಗ ಆ ಲಾರಿ ಕಡೆ ಯಾವಾಗ ಗಮನ ಕೊಟ್ಟು ಆಗ ಎಜುಕೇಶನ್ ಅಲ್ಲಿಗೆ ನಿಂತೋಯ್ತು. ಸರಿ ಬಿಡು ಹೋಗ್ಲಿ, ಇನ್ನೇನು ಅಲ್ಲಿ ಹೋಗಿ ದುಡಿಯೋದು ಇನ್ನೇನೈತೆ, ಇಲ್ಲೇ ಸಾಕಷ್ಟು ಭೂಮಿ ಇದೆ, ಇದನ್ನೇ ನಾವು ವೃತ್ತಿನಲ್ಲಿದ್ದೀವಿ, ನೋಡ್ಕೊಳೋರು ಯಾರು ಇಲ್ಲ ಅಂತೇಳಿ ಆಗ ಇದ್ರ ಕಡೆಗೆ ಹೆಚ್ಚಿನ ಒಲವನ್ನ ಆ ಅವನು ಮಗನು ಸಮೇತ ಕೊಟ್ಟ, ನಾವು ಸಮೇತ ಅವನಿಗೆ ಯಾವಾಗ ಇದು ಮಾಡು. ಅವತ್ತಿನಿಂದ ಈಚೆಗೆ ಇಲ್ಲಿ ಕೃಷಿಯನ್ನ ತೊಡಗಿಸ್ಕೊಂಡ. ಈ ಈಗ ಈ ಕೃಷಿ ಜೊತೆಯಲ್ಲಿ ಈಗ ಇತ್ತೀಚೆಗೆ ಬರ್ತಾ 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 ಆ ಈ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ತಾ ನಾನು ಸಮೇತ ಸಮಗ್ರ ಕೃಷಿಯನ್ನ ಮಾಡಬೇಕು ಈ ಭೂಮಿಯಲ್ಲಿ. ಹೆಂಗೂ ನಾನು ಈ ಕೃಷಿಯನ್ನೇ ತೊಡಗಿಸ್ಕೊಂಡ್ಬಿಟ್ಟಿದ್ದೇನೆ, ಹಾಗಾಗಿ ಈ ಕೃಷಿಯಲ್ಲಿ ನನಗೆ ತುಂಬಾ ಆಸಕ್ತಿ ಇದೆ. ಅದಕ್ಕೆ ಸಮಗ್ರ ಕೃಷಿಯನ್ನು ಮಾಡಬೇಕು ಈ ಭೂಮಿ ಈ ಭೂಮಿಯಲ್ಲಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈಗ ಕೃಷಿಯಲ್ಲಿ ತೊಡಗಿದ್ದಾನೆ. ಈಗ ಸಮಗ್ರ ಕೃಷಿಯಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಆ ಪ್ರಯತ್ನಕ್ಕೆ ನಾವು ತುಂಬಾ ಸಹಕಾರವನ್ನ ನೀಡ್ತಾ ಇದ್ದೇವೆ, ಸಪೋರ್ಟ್ ಮಾಡ್ತಾ ಇದ್ದೇವೆ. ಮಾಡ್ಲಿ, ಹೆಂಗೋ ಇನ್ನೇನು ಕೆಲ್ಸಕ್ಕೆ ಇಲ್ವಲ್ಲ, ಉದ್ಯೋಗಕ್ಕಿಲ್ಲ, ಹಾಗಾಗಿ ಇದನ್ನೇ ಒಂದು ಉದ್ಯೋಗ ಅಂತ ಮಾಡ್ಕೊಂಡು ಇದರಲ್ಲೇನೆ ಮುಂದುವರಿಲಿ ಅಂತ ಅಂತೇಳಿ ನಾವು ಅವನಿಗೆ ಪ್ರೋತ್ಸಾಹವನ್ನ ನೀಡ್ತಾ ಇದ್ದೇವೆ ಸರ್.
ಸರ್, ಈಗ ಯಾವ್ದ್ರ ಬಗ್ಗೆ ಮಾಹಿತಿ ಕೊಡಕ್ ಹೊರಟಿದ್ರಿ ಸರ್ ನಮಗೆ?
ಸರ್, ಈಗ ನಾನು ere jala ಬಗ್ಗೆ ಮಾಹಿತಿ ಕೊಡಕೊಟ್ಟಿದ್ದೀನಿ. ಇದು ನಾವು ಮನೆಯಲ್ಲೇ ತಯಾರಿಸ್ಕೊಂತಾ ಇರುವಂತಹ ಸಾವಯವ ದ್ರವ ರೂಪದ ಗೊಬ್ಬರ ಸರ್ ಇದು.
ಓಕೆ ಸರ್.
ಹಾ, ಕಾಣ್ಬೋದು ಸರ್, ಈಗ ನೋಡ್ಬೋದು ನೀವು, ನೀವು ತೋರಿಸ್ಬೋದು ಸರ್. ಈಗ ಮೊದಲನೇದಾಗಿ ಇಲ್ಲಿಂದ ಶುರು ಮಾಡ್ತೀನಿ ಸರ್ ನಾನು.
Okay sir.
ಹಾ ಸರ್, ಇದು ಬಂದು ನಾನು ಶುರು ಮಾಡೋಕ್ಕಿಂತ ಮುಂಚೆ ಬರೀ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡ್ತಿದ್ದೆ ಸರ್ ಅಷ್ಟೇ.
ಹಾಂ ಸರ್.
ನಾನು ಬರೀ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿ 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 ಹಂಗೆ ಬಿಟ್ಟಿದ್ರೆ ಇವತ್ತು ಉದಾಹರಣೆ ಉದಾಹರಣೆಯಾಗಿ ಸಿಗ್ತಾ ಇರಲಿಲ್ಲ ಸರ್.
ಹಾಂ ಸರ್.
ನಾನು ನಾನು ನೋಡಿ ಅದನ್ನ ಕಾರ್ಯರೂಪಕ್ಕೆ ತಂದಿದ್ದೀನಿ ಸರ್.
ಹಾಂ ಸರ್. ಹಾಂ ಸರ್.
ಆ ಇವತ್ತು ಸುಮ್ನೆ ಖಾಲಿ ಜಾಗದಲ್ಲಿ, ವೇಸ್ಟ್ ಜಾಗದಲ್ಲಿ ಸುಮ್ನೆ ಬಿಡೋದ್ಕಿಂತ ಈ ತರ ಬಳಸ್ಕೊಳ್ಳೋದ್ರಿಂದ ಆರಾಮಾಗಿ ನಾವು ಈಗ ಅಂದ್ರೆ ಏನ್ ಹೇಳ್ತೀನಿ ಅಂದ್ರೆ ಕೆಮಿಕಲ್ ನ ಯೂಸ್ ಮಾಡೋ ಬದಲು ಈಗ ಕೆಮಿಕಲ್ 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 ಯಾಕಂದ್ರೆ ಹಿಂಗ ಹಾಕಿದ್ರೆ ಹಂಗ್ ಬೆಳೆ ಬರ್ಬೇಕು ಆ ತರ ನೋಡ್ತಿದ್ದಾರೆ ಸರ್.
ಹಾಂ ಸರ್. ಹೌದು ಸರ್.
ಹಾ, ಅದ್ರ ಸಲುವಾಗಿ ಈಗ ಕೆಮಿಕಲ್ ಗೊಬ್ಬರಕ್ಕೆ ಬಂಡವಾಳ ಹಾಕೋದ್ ಬದಲು ನಾವೇ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮ್ಮ ಜಮೀನಿಗೆ ಉತ್ಕೃಷ್ಟವಾದ ಗೊಬ್ಬರ ಮನೆಯಲ್ಲೇ ತಯಾರಾಗುತ್ತೆ, ಒಳ್ಳೆ ಬೆಳೆ ಒಳ್ಳೆ ಬೆಳೆಗಳಿಗೆ ಒಳ್ಳೆ ಬೆಳವಣಿಗೆ ಆಗುತ್ತೆ.
ಹಾಂ ಸರ್.
ಆ ಆಮೇಲೆ ಇನ್ನೊಂದ್ ಏನಾಗುತ್ತೆ ಅಂದ್ರೆ ಖರ್ಚು ಕಮ್ಮಿ ಸರ್.
ಹಾಂ ಸರ್.
ನಾವು ಏನಪ್ಪಾ ಅಂದ್ರೆ ರೈತರು ಐದು ರೂಪಾಯಿ ಹಾಕಿ ಅದ್ರಲ್ಲಿ ಐನೂರು ರೂಪಾಯಿ ತೆಗಿಬೇಕು ಸರ್ ಅನ್ನೋ ಮನೋಭಾವನೆ ನಾನು ಆ ತರ ಮಾಡಿದೀನಿ ಸರ್. ಇದಕ್ಕೆ ಖರ್ಚುನು ಕಮ್ಮಿ ಸರ್.
ಹಾಂ ಸರ್.
ಹಾ, ಆಮೇಲೆ ಇದು ಎರಡ್ ಮೂರು ತಿಂಗಳು ಪ್ರೋಸೆಸ್ ಇದು ಬಂದು ere jala ಮೂರು ತಿಂಗಳು ಪ್ರೋಸೆಸ್ ಸರ್. ಈ ಮೂರು ತಿಂಗಳು ಪ್ರೋಸೆಸ್ ಅಲ್ಲಿ ಹದಿನೈದು ದಿವಸ ಆ ಇದು ರೆಡಿ ಆಗಕ್ಕೆ ಆಗುತ್ತೆ ಸರ್.
ಓಕೆ ಸರ್.
ಅಂದ್ರೆ ಏನಂತಂದ್ರೆ ಮಿನಿಮಮ್ ಏನಂತಂದ್ರು ಇವಾಗ ನಾವು ಇಲ್ಲಿ ಹೇಳ್ತಾ ಹೋಗ್ತೀನಿ ಸರ್. ಈಗ ಏನೇನ್ ಹಾಕ್ತೀವಿ ಅಂತ ಹೇಳ್ತಾ ಹೋಗ್ತೀನಿ ಇದ್ರಲ್ಲಿ.
ಹಾಂ ಸರ್.
ಹಾ, ಇದ್ರಲ್ಲಿ ಒಂದ್ ಅಡಿ ಅಂದ್ರೆ ನೋಡಿ ಸರ್, ಫಸ್ಟ್ ಟ್ಯಾಬ್ ಹಾಕಂತೀವಿ, ಓಕೆನಾ?
ಹಾಂ ಸರ್.
ಫಸ್ಟ್ ಟ್ಯಾಬ್ ಹಾಕಬೇಕು ನೀವು.
ಹಾಂ ಸರ್.
ಹ್ಮ್ ನೀವ್ ಯಾವ ಕಡೆನಾದ್ರು ಆ ಕಡೆ ಟ್ಯಾಬ್ ಹಾಕಬೇಕು.
ಹಾಂ ಸರ್.
ಹಾ, ಈ ಟ್ಯಾಬ್ ಹಾಕೊಂಡಾದ ನಂತರ ಇಲ್ಲಿಂದ ಹಿಡ್ದು ಇಲ್ಲಿಗೆ ಒಂದ್ ಅಡಿಗೆ ಅಂದ್ರೆ ಹಿಂಗೆ ಹೊರಗಡೆಗೆ ಒಂದ್ ಅಡಿಗನ ನಾವು ಮೊಟ್ಟೆ ಮೊಟ್ಟೆ ಸಿಪ್ಪೆನ ಜೋಡಿಸ್ತೀವಿ sir.
ಹಾಂ ಸರ್. Okay sir.
Okay sir. ಈ ಜಾಗಕ್ಕೆ ಬೇರೆಲ್ಲ ಏನ್ ಮಾಡಿದ್ದಾರೆ ಅಂದ್ರೆ ಜಲ್ಲಿ ಅಥವಾ ಇಟ್ಕೆ ಎಲ್ಲ ಹಾಕಿದ್ದಾರೆ ಸರ್. ನಾವು ಅದಕ್ಕೆ ಬಂಡವಾಳ ಹಾಕಕ್ಕಾಗಲ್ಲ ಸರ್. ಯಾಕೆಂದ್ರೆ ಇದನ್ನ ನಾವು ಮಲ್ಟಿಪ್ಲೈ ಮಾಡ್ಕೊಂತ ಹೋಗ್ಬೇಕು, ಜಾಸ್ತಿ ಮಾಡ್ತಾ ಹೋಗ್ಬೇಕು. ಅವಾಗ ನಾವು ಕಮ್ಮಿದೆ ನೋಡ್ಬೇಕು, ಒಳ್ಳೆ ಕ್ವಾಂಟಿಟಿ ನಮ್ಮ ಹತ್ರ ಸಿಗೋದನ್ನೇ ನಾವು ನೋಡ್ಬೇಕು ಅನ್ನೋ ಸಲುವಾಗಿ ನಾನು ಮೊಟ್ಟೆನ ಆಯ್ಕೆ ಆಗಿ ತಗೊಂಡಿದ್ದೀವಿ.
ಹೌದು ಹೌದು ಸರ್.
ಮೊಟ್ಟೆ ಹಾಕ್ತೀವಿ ಸರ್. ಇದು ಆ ಮೇನು ಜಲ ಅಂದ್ರೆ ಏನಂದ್ರೆ ಫಿಲ್ಟರ್ ಪರ್ಪಸ್ಸಿಗೆ ಸರ್.
ಓಕೆ ಸರ್.
ಹಾ, ಇದ್ರ ಮೇಲ್ಗಡೆ ನಾವು ಚೀಲ ಹಾಕ್ತಿವಿ, ಗೋಣಿ ಚೀಲ.
Okay sir.
ಯಾಕಂದ್ರೆ ಗೋಣಿ ಚೀಲನೂ ನಮ್ಮ ಹತ್ರನೇ ಇರುತ್ತೆ ಒಂದು.
ಗೋಣಿ ಚೀಲ. ಹಾಂ ಸರ್.
ಆಮೇಲೆ ಇದ್ರ ಮೇಲ್ಗಡೆ ನಾವೇನ್ ಮಾಡ್ತೀವಿ ಅಂದ್ರೆ ಒಣ ತ್ಯಾಜ್ಯ ಹಾಕ್ತಿವಿ ಸರ್.
ಹಾಂ ಸರ್.
ಹಾ, ಕೃಷಿ ಒಣ ತ್ಯಾಜ್ಯ ವೇಸ್ಟೇಜ್.
ಹಾಂ ಸರ್.
ಇದ್ರ ಮೇಲ್ಗಡೆ ನಾವು ಸಗಣಿ ಹಾಕ್ತಿವಿ ಸರ್.
Okay sir.
ಹಾ, ಒಂದ್ ಲೇಯರ್ ಸಗಣಿ
ಅಂದರೆ ಇದು ದೇಸಿ ಹಸು ಸಗಣಿ ಇದೆ ಸರ್ ಇದೆಲ್ಲ?
ಸರ್. ಯಾವ್ದು ಬೇಕಾದ್ರೂ ಹಾಕ್ಬೋದು.
ಹಾಂ ಸರ್.
ನಿಮ್ಮ ಹತ್ರ ದೇಸಿ ಹಸುದಿದ್ರೆ ಬಹಳ ಒಳ್ಳೇದು, ಇಲ್ಲ ಅಂದ್ರೂ ಪರವಾಗಿಲ್ಲ ಸರ್, ಯಾವ್ದು ಬೇಕಾದ್ರೂ ಹಾಕ್ಬೋದು.
ಹಾಂ ಸರ್.
ಯಾಕೆ ಅಂದ್ರೆ ನಮ್ಮಲ್ಲಿ ಎರೆಹುಳದಲ್ಲಿ ಆ ತರ ಶಕ್ತಿ ಇದೆ.
ಹಾಂ ಸರ್.
ಎಂತ ಸಗಣಿ ಹಾಕಿದ್ರು ಅದನ್ನ ನ್ಯೂಟ್ರಿಯೆಂಟ್ ಮಾಡಿ ಒಳ್ಳೆ ಗೊಬ್ಬರ ಮಾಡೋ ಅಂತ ಶಕ್ತಿ ಎರೆಹುಳುಗಳು ಇದೆ ಸರ್.
ಸರ್ ಈಗ ಇಲ್ಲಿಂದ ಸಗಣಿ ಹಾಕ್ತೀನಿ ಅಂತ ಹೇಳಿದ್ರಿ ಸರ್.
ಹೌದು ಸರ್.
ಸಗಣಿ ಬಂದು ದೇಸಿ ಹಸುದು ಹಾಕ್ಬೇಕಾ ಇಲ್ಲ ಯಾವ್ದಾದ್ರು ನಡೆಯುತ್ತಾ ಸರ್?
ಸರ್ ದೇಸಿ ಹಸುದಿದ್ರೆ ಬಹಳ ಒಳ್ಳೇದು ಸರ್.
ಹಾಂ ಸರ್.
ಇಲ್ಲ ಅಂದ್ರೆ ತೊಂದ್ರೆ ಇಲ್ಲ. ಯಾವ ಸಗಣಿ ಹಾಕಿದ್ರು ನಮ್ಮ ಎರೆಹುಳುಗಳ ಹತ್ರ ಅದು ನ್ಯೂಟ್ರಿಯೆಂಟ್ ಕ್ರಿಯೇಟ್ ಮಾಡುತ್ತೆ ಸರ್. ಎಲ್ಲ ಸಗಣಿ ತಿಂದು ಅದು ಅದರಲ್ಲಿರೋ ನ್ಯೂಟ್ರಿಯೆಂಟ್ ನ ಕ್ರಿಯೇಟ್ ಮಾಡುತ್ತೆ, ಯಾವುದೇ ತೊಂದರೆ ಇಲ್ಲ ಸರ್.
ಓಕೆ.
ಆಮೇಲೆ ಈ ಸಗಣಿ ಆಯ್ತಾ ಸರ್. ಈ ಸಗಣಿ ಹಾಕ್ತಿದಂಗೆ ಇದ್ರ ಮೇಲ್ಗಡೆ ಹಸಿ ತ್ಯಾಜ್ಯ ಹಾಕ್ತೀವಿ ಸರ್.
ಹಾಂ
ಹಸಿ ತ್ಯಾಜ್ಯ ಅಂದ್ರೆ ಗೊತ್ತು, ಈಗ ಹಸಿರೆಲೆ ಗೊಬ್ಬರ ಅಥವಾ ಹಸಿ ತ್ಯಾಜ್ಯಗಳು ಏನೇನಿದಾವೆ ಅವೆಲ್ಲ ಸೊಪ್ಪುಗಳನ್ನ ಹಾಕ್ಬೋದು ಸರ್.
ಹಾಂ ಸರ್. ಓಕೆ.
ಇದ್ರ ಮೇಲ್ಗಡೆ ಏನ್ ಮಾಡ್ತೀವಿ ಅಂತಂದ್ರೆ ನಾನು ಬಾಳೆ ದಿಂಡು, ಬಾಳೆ ಹೂವ ಇದನ್ನೆಲ್ಲ ಕಚ್ಚಾಕ್ತೀನಿ ಸರ್.
ಹಾಂ ಸರ್.
ಇದನ್ನೆಲ್ಲ ಕಚ್ಚಾಕಾದ್ಮೇಲೆ ಲಾಸ್ಟ್ ಅಲ್ಲಿ ತಿರ್ಗಾ ಫೈನಲಿ ನಾನು ಸಗಣಿ ಹಾಕ್ತೀನಿ ಸರ್.
ಓಕೆ ಸರ್.
ಒಂದು ಈಗ ಇದ್ರ ಬಗ್ಗೆ ಇನ್ನೊಂದ್ಸತಿ ಹೇಳ್ಬಿಡ್ತೀನಿ ಸರ್. ಇದು ಏನ್ ಮಾಡ್ಬೇಕು ಅಂದ್ರೆ ಈ ಏನ್ ಹಾಕ್ತೀವಿ ಮೆಟೀರಿಯಲ್ ಅದು ಬಹಳ ಇಂಪಾರ್ಟೆಂಟ್ ಸರ್.
ಹಾಂ ಸರ್. ಹಾಂ ಸರ್.
ಈ ಮೆಟೀರಿಯಲ್ ಯಾವ್ದು ಹಾಕ್ತಿವಿ ಅದು ಬಹಳ ಇಂಪಾರ್ಟೆಂಟ್. ಇವಾಗ ನಾವು ಬಾಳೆ ಹಾಕಿದ್ರೆ ಅದ್ರಲ್ಲಿ ಪೊಟ್ಯಾಶ್ ಸಿಗುತ್ತೆ, ಅಥವಾ ಈ ಗ್ಲಿಸಿಡಿಯಾ ಹಾಕಿದ್ರೆ ಅದರಲ್ಲಿ ಪೂರ್ತಿ ಎನ್ ಪಿ ಕೆ ಸಿಗುತ್ತೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ಈಗ ನಾವು ಇದು ಯಾವುದು ನುಗ್ಗೆ ಸೊಪ್ಪು ಹಾಕೋದ್ರಿಂದ ನೈಟ್ರೋಜನ್ ನೈಟ್ರೋಜನ್ ಸಿಗ್ತೈತೆ, ಆಮೇಲೆ ಸೆಡೆ ಸೊಪ್ಪು ಹಾಕೋದ್ರಿಂದ ನೈಟ್ರೋಜನ್ ಸಿಗುತ್ತೆ. ನಾವು ಯಾವ ಮೆಟೀರಿಯಲ್ ಹಾಕ್ತಿವಿ ಅನ್ನೋದು ಇಂಪಾರ್ಟೆಂಟ್, ಯಾವ್ಯಾವ ಪದಾರ್ಥ ಅದಕ್ಕೆ ಸೇರಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್. ಅದೇ ಪದಾರ್ಥ ನಮಗೆ ಉತ್ಕೃಷ್ಟವಾದ ಗೊಬ್ಬರವಾಗಿ ದ್ರವ ರೂಪದ ಸಾವಯವ ಲಿಕ್ವಿಡ್ ಗೊಬ್ಬರ ಆಗಿ ನಮಗೆ ಸಿಗ್ತಾ ಹೋಗುತ್ತೆ ಸರ್. ಒಂದು ಇಲ್ಲಿ ಬಂದ್ಬಿಡೋಣ ಸರ್.
ಓಕೆ ಸರ್.
ಈಗ ಇಷ್ಟು ನಾವು ಹಾಕಿದ ನಂತರ ಇದು ಪ್ರೊಸೀಜರ್ ಬಂದು ಇಷ್ಟೆಲ್ಲ ಹಾಕಿ ಕನಿಷ್ಠ ಅಂದ್ರೆ ಏಳು ದಿವಸ, ಏಳು ದಿನಗಳ ಕಾಲ, ಏಳು ದಿನಗಳ ಕಾಲ ಮೀಥೇನ್ ಆರಿಸ್ಬೇಕು ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಯಾವ ತರ ಮೀಥೇನ್ ಅಂದ್ರೆ ಕನಿಷ್ಠ ಈಗ ನೀವು ತೋರಿಸಬಹುದು ಸರ್, ಇಲ್ಲಿ ಇದು ಹದಿನೈದು ದಿವಸ ಪ್ರೋಸೆಸ್ ಆಗಿದೆ. ಈ ತರ ಹನಿ ಹನಿಯಾಗಿ ತೊಟ್ಟಿಗ್ತಾ ಇರ್ಬೇಕು ಸರ್, ಒಂದೊಂದು ಹನಿ ಹನಿಯಾಗಿ ತೊಟ್ಟಿಗ್ತಾ ಇರ್ಬೇಕು.
ಹಾಂ ಸರ್. ಹಾಂ ಸರ್.
ಈ ಹನಿ ಹನಿಯಾಗಿ ತೊಟ್ಟಿಗೋದು ಫೈನಲ್ಲಿ ಆಗಿ ಈ ತರ ಬೀಳ್ತೈತೆ.
ಹಾಂ ಸರ್.
ಓಕೆನಾ ಸರ್? ನಾನು ಹೇಳ್ತಿರೋದು ಪ್ರೊಸೀಜರ್ ಮಾತ್ರ. ಇದು ಬಿದ್ದಿದ್ದ ನೀರ್ನ ತೆಗೆದು ನಾವು ತಿರ್ಗಾ ಹಿಂಗೆ ತೆಗೆದು ಇದ್ರೊಳಗಡೆ ಹಾಕ್ತಾ ಹೋಗ್ಬೇಕು ಸರ್.
ಹಾಂ ಸರ್. ಹಾಂ ಸರ್. ತಿರ್ಗಾ ಮತ್ತೆ ಅದಕ್ಕೆ ಹಾಕಬೇಕು sir.
ಹಾ ಹೌದು, Recycle ಒಂದು ವಾರದವರೆಗೂ ರೀಸೈಕಲ್ ಮಾಡ್ತಾ ಹೋಗ್ಬೇಕು.
Okay sir.
ಹಾ, ಈ ರೀಸೈಕಲ್ ಆದ್ಮೇಲೆ ಮೀಥೇನ್ ಆರೈತೋ ಇಲ್ವೋ ಅಂತ ನಾವು ಕೈ ಇಟ್ಟು ಮಾಡು ತೆಗ್ದು ಚೆಕ್ ಮಾಡ್ಬೇಕು ಸರ್. ಈಟಿದ್ರೆ ಯಾವುದೇ ಕಾರಣಕ್ಕೂ ಎರೆಹುಳ ಬಿಡಬಾರ್ದು ಸರ್.
Okay sir.
ಈಗ ನಿಮಗೆ ಕಾಣ್ತಾ ಇರ್ಬೋದು ಸರ್, ಇಲ್ಲಿ ಎರೆಹುಳ ಕಾಣ್ತಾ ಇದಾವೆ ಇವು, ಈ ಕಾಣ್ತಾ ಇದಾವೆ ಎರೆಹುಳ.
ಹಾಂ ಸರ್.
ಇದು ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ರೈತನಾದವನು ಪ್ಲಸ್ ಹೇಳ್ಬೇಕು ಮೈನಸ್ ಹೇಳ್ಬೇಕು ಸರ್. ಯಾಕಂದ್ರೆ ಈಗ ಏನಾಗುತ್ತೆ ಅಂದ್ರೆ ವಿಡಿಯೋದಲ್ಲಿ ಎಲ್ಲಾ ಪ್ಲಸ್ ಹೇಳಿದ್ರೆ ನಮಗೆ ಮೈನಸ್ ಕಮೆಂಟ್ಗಳು ಬರ್ತವೆ ಸರ್.
ಹೌದು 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 sir.
ಅದ್ರ ಸಲುವಾಗಿ ನಾನು ಏನ್ ಹೇಳ್ತಿದ್ದೀನಿ, ಇದು ನಾಳೆ ಬಿಟ್ಟಿದೆ ಸರ್, ಸ್ವಲ್ಪ ಮೀಥೇನ್ ಆರಿರ್ಲಿಲ್ಲ, ಆ ಕಾರಣ ನಾನು ತಂದು ಬಿಟ್ಟಿದ್ರಲ್ಲಿ ಅರ್ಧಕ್ಕರ್ಧ ಎರೆಹುಳಗಳು ಸತ್ತು ಸರ್. ಈ ತರ ಯಾರು ಮಾಡ್ಬೇಡ್ರಿ ಅಂತ ಹೇಳ್ತೀನಿ, ಈ ತರ ಯಾರು ಮಾಡ್ಕೊಳಕ್ ಹೋಗ್ಬೇಡ್ರಿ.
Okay sir. Okay sir.
ಅದಕ್ಕೋಸ್ಕರ ನಮ್ಗೆ ಅನುಭವ ಆಗಿದ್ದ ನಾವ್ ಹೇಳ್ಕೋಬೇಕು ಸರ್, ಈ ತರ ಆಗಿದ್ದ ನಾವು ಮಾಡ್ಬೇಡ್ರಿ ಅಂತ ಹೇಳಿ ಪ್ಲಸ್ ಹೇಳ್ಕೊಳೋದಲ್ಲ ಮೈನಸ್ ಹೇಳ್ಕೋಬೇಕು ಸರ್.
ಹಾಂ ಸರ್.
ಇನ್ನೊಬ್ರು ಆ ತರ ಎಡವೋದ್ ಬೇಡ ಅನ್ನೋ ಉದ್ದೇಶಕ್ಕೆ. ಓಕೆನಾ? ಇಷ್ಟು ಮೀಥೇನ್ ಆರಿಸಿದ ನಂತರ ನಾವ್ ಇದ್ರೊಳಗಡೆ ಎರೆಹುಳ ಬಿಡ್ತೀವಿ sir.
ಹಾಂ ಸರ್. Okay sir.
Okay sir, ಇದು ಎರಡು ತಿಂಗಳು ಗೊಬ್ಬರ ಸರ್.
Okay ಸರ್, ಈಗ ಎರೆಹುಳು ಬಿಡೋಕ್ಕಿಂತ ಮುಂಚೆ ಎಷ್ಟು ದಿವಸ ಟೈಮ್ ಆಗಿರಬೇಕು ಸರ್ ಇದೆಲ್ಲ ಶುರು ಮಾಡಿ?
ಈಗ ನೋಡ್ಬೋದು ನೀವು. ಹಾ ಸರ್, ಇದು ಪ್ರೋಸೆಸ್ ಬಂದು ಹದಿನೈದು ದಿವಸಗಳ ಕಾಲ ನಡೆಯುತ್ತೆ ಸರ್.
Okay sir.
ಅಂದ್ರೆ ಪೂರ್ತಿ ಮೀಥೇನ್ ಆರಕ್ಕೆ ವಾರ ಆಗುತ್ತೆ.
Okay
methane ಆರಿ ನಾವು ಎರೆಹುಳ ಅಂದ್ರೆ ವಾರ ಬಿಡ್ಬೇಕು ಸರ್, ವಾರ ರೀಸೈಕಲ್ ಆಗ್ತಾರೆ, ಬರ್ತಾ ಇರ್ತೈತೆ ಹೋಯ್ತಾ ಇರ್ತೀವಿ, ಬರ್ತಾ ಇರ್ತೈತೆ ಹೋಯ್ತಾ ಇರ್ತೀವಿ. ಓಕೆನಾ?
okay sir.
ಎರೆಹುಳ ಮೀಥೇನ್ ಆರಾದ್ಮೇಲೆ ಬಿಡ್ತೀವಿ.
Okay sir.
ಈ ಬಿಟ್ಟಾದ್ಮೇಲೆ ಎರೆಹುಳ ಬಿಟ್ಟಿದ್ದು ಸೇಮ್ ಇದೇ ತರ ಲಿಕ್ವಿಡ್ ಬರುತ್ತೆ ಸರ್. ತೋರಿಸಿ, ಇದೇ ತರ ಲಿಕ್ವಿಡ್ ಬರುತ್ತೆ ಸರ್.
ಹಾಂ ಸರ್. ಹಾಂ ಸರ್.
ಈ ಲಿಕ್ವಿಡ್ ನ ತಿರ್ಗಾ ಒಂದು ವಾರಗಳ ವಾರಗಳ ಕಾಲ ಇದರಲ್ಲೇ ಒಯ್ಬೇಕು ಸರ್.
ಇದರಲ್ಲೇ ಮತ್ತೆ ತಿರ್ಗಿ ಹಾಕಬೇಕು.
ಇದ್ರೊಳಗಡೆ ಇದ್ರೊಳಗಡೆ ಹಾಕ್ಬೇಕು.
Okay sir.
ಆದಷ್ಟು ಏನಂತಂದ್ರೆ ನಾವು ಎಷ್ಟು ಎರೆಹುಳ ಬಿಡ್ತೀವಿ ಅದು ಮೇನ್ ಇಂಪಾರ್ಟೆಂಟ್ ಸರ್.
ಹಾಂ ಸರ್.
ಈಗ ಯಾಕೆ ಹೇಳ್ತಿದೀನಿ ಅಂತಂದ್ರೆ ಮೇಯ್ನು ಫಸ್ಟ್ ಈಗ ಎರೆಹುಳ ಬಿಟ್ಟಾಗ ಏನ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ, ನೀವು ಒಂದ್ಸರಿ ತೋರಿಸಿ ಸರ್ ಇದನ್ನ.
ಹಾಂ ಸರ್.
ಇದು ಇವಾಗ ಇಳಿದಿದೆ ಸರ್, ಅಂದ್ರೆ ತಿಂದು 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 ಆಹಾರ ತಿಂದು ಇದು ಇಳಿದಿದೆ.
ಹಾಂ ಸರ್, ಇದು ಇಲ್ಲಿದೆ. ಹೌದು ಸರ್.
ಆಯ್ತಾ? ನಾವೇನ್ ಮಾಡ್ತೀವಿ, ಪ್ರೋಸೆಸ್ ಮಾಡಿದಾಗ ಪ್ರೋಸೆಸ್ ಮಾಡಿದಾಗ ಹೆಂಗಿರುತ್ತೆ ಅಂದ್ರೆ ಈ ತರ ಇರುತ್ತೆ ಸರ್. ನೋಡಿ ತೋರಿಸಿ ಸರ್, ಇಷ್ಟಿರುತ್ತೆ ಸರ್, ಇಷ್ಟು ತುಂಬಾ ತುಂಬಿರ್ತೀವಿ.
ಹಾಂ ಸರ್.
ಓಕೆನಾ?
ಹಾಂ ಸರ್. ಹಾಂ ಸರ್.
ಇಲ್ಲಿ ಪ್ರಾಬ್ಲಮ್ ಹೇಳ್ತೀನಿ ಸರ್, ಮೊದಲು ಇದು ಪ್ಲಸ್ ಇರ್ಲಿ.
ಹಾಂ
ಪ್ರಾಬ್ಲಮ್ ಏನಾಗುತ್ತೆ, ಇಷ್ಟು ತುಂಬಾ ನಾವು ತುಂಬಿದಾಗ ಏನಾಗುತ್ತೆ ಅಂತಂದ್ರೆ ನಾವು ಅಲ್ಲಿಂದ ಎರೆಹುಳನ ತರ್ಸ್ಕೊಂಡಿರ್ತೀವಿ.
ಹಾಂ ಸರ್.
ಓಕೆನಾ ಸರ್?
ಹೌದು ಸರ್.
ತರ್ಸ್ಕೊಂಡಾಗ ಪ್ರಾಬ್ಲಮ್ ಏನಾಗುತ್ತೆ ಅಂತಂದ್ರೆ ಎರೆಹುಳಗಳು ನೈಟ್ ಹೊತ್ತು ಮೇಲೆ ಬರೋದು ಜಾಸ್ತಿ ಸರ್.
ಹಾಂ ಸರ್.
ಈ ಎರೆಹುಳುಗಳು ನೈಟ್ ಹೊತ್ತು ಮೇಲೆ ಬಂದು ಎಲ್ಲ ಕೆಳಗಡೆ ಬೀಳೋ ಅಂತ ಚಾನ್ಸಸ್ ಇದೆ. ಕೆಳಗಡೆ ಬಿದ್ದು ಅವು ಕೈಗೆ ಸಿಗಲ್ಲ ಸರ್, ಸಖತ್ತು ಸೂಕ್ಷ್ಮ, ಬರ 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 ಹೋಗ್ತಾ ಇರ್ತವೆ.
ಹಾಂ ಸರ್. ಹೌದು ಸರ್.
ಅವು ಒಂದು ಕಿಲೋಮೀಟರ್ ದೂರ ಹೋಗೋ ಅಂತ ಚಾನ್ಸಸ್ ಇರ್ತದೆ ಸರ್, ಅಷ್ಟು ಹರ್ಕೊಂಡು ಹೋಗ್ತವೆ ಸರ್. ಅವು ಮಾಯಿಶ್ಚರ್ ಇದ್ರೆ ಮಾತ್ರ.
ಹೌದು ಸರ್.
ಎರೆಹುಳುಗಳಿಗೆ ಪ್ರಾಬ್ಲಮ್ ಏನು ಅಂದ್ರೆ ಸರ್, ಬಿಸಿಲು ಬೀಳಂಗಿಲ್ಲ, ಮಳೆ ಡೈರೆಕ್ಟ್ ಆಗಿ ನೀರ್ ಬೀಳಂಗಿಲ್ಲ.
ಹೌದು ಸರ್. ಹಾಂ ಸರ್.
ಓಕೆ, ಆಮೇಲೆ ಯಾವುದೇ ಕಾರಣಕ್ಕೂ ತೇವಾಂಶ ತೀರಾ ಜಾಸ್ತಿ ಆಗಂಗಿಲ್ಲ.
ಒಳ್ಳೆ ಒಂದ್- ಒಂದು ಹೆಂಗೆ ಅಂದ್ರೆ ಕಂಫರ್ಟಬಲ್ ಮಾಯಿಶ್ಚರ್ ನ ನಾವು ಕ್ರಿಯೇಟ್ ಮಾಡ್ಕೊಡ್ಬೇಕಾಗುತ್ತೆ ಸರ್.
ಹಾ ಸರ್.
ಹಾ, ಇದನ್ನ ಕೇಳ್ಬೋದು ಸರ್. ಕೆಲವೊಬ್ರು ಕೇಳ್ತಾರೆ ಚೀಲ ಯಾಕೆ ಹಾಕ್ಬೇಕು ಅಂತ.
ಹಾ ಸರ್.
ನಾನು ಚೀಲ ಹಾಕಿರೋ ಉದ್ದೇಶ ಯಾರು ಹಾಕ ಕೇಳಲ್ಲ ಸರ್.
ಹಾ ಸರ್.
ನಾನು ಇದು ನಾನೇ ಕಂಡ್ಕಂಡೆ. ಯಾಕೆ ಕಂಡ್ಕಂಡೆ ಅಂದ್ರೆ ನಾನು ಅದ್ರಲ್ಲಿ ಆ ಏಳು ಬೀಳ್ನ ಕಂಡ್ಕಂಡೆ ಯಾಕೆ ಹಾಕ್ಬೇಕು ಅಂತ. ಚೀಲ ಹಾಕೋದ್ರಿಂದ ಎರೆಹುಳುಗಳು ಈಚೆಗೆ ಬರಕ್ ಚಾನ್ಸ್ ಆಗಲ್ಲ ಸರ್.
ಹಾ, ಹೊರಗಡೆ ಬರಲ್ಲ.
ಹೊರಗ್ ಹೊರಗ್ ಬಂದ್ ಬೀಳಲ್ಲ. ಕೆಲವೊಂದು ಹೊರಗ್ ಬಂದ್ ಬೀಳ್ತವೆ, ಇಲ್ಲ ಅನ್ನಲ್ಲ. ನೂರಕ್ಕೆ ಐದು ಪರ್ಸೆಂಟ್ ಬಂದ್ ಬೀಳ್ತವೆ.
ಹಾ ಸರ್.
ನೂರಕ್ಕೆ ಎಂಬತ್ ಭಾಗ ಬೀಳೋದ್ ಹೆಂಗೈತೆ, ಅದ್ರಲ್ಲಿ ಎಂಬತ್ ಭಾಗ ತಡೆದ್ ನಿಲ್ಲೋದ್ ಹೆಂಗೈತೆ. ಅದ್ರ ಸಲುವಾಗಿ ನಾನು ಚೀಲನ ಹಾಕಿದೀನಿ. ಯಾವುದೇ ಕಾರಣಕ್ಕೂ ಚೀಲನು ಅಷ್ಟೇ ಸರ್. ಇನ್ನೊಂದೇನಾಗುತ್ತೆ, ನಾವು ಮಾಹಿತಿ ಕೊಡುವಾಗ ಸಂಪೂರ್ಣವಾಗಿ ಎಲ್ಲಾನು ಬಿಡಿಸಿ ಬಿಡಿಸಿ ಹೇಳಿ ಮಾಹಿತಿ ಕೊಡಕ್ ಆಗಲ್ಲ.
ಹಾ ಸರ್.
ಕೆಲವೊಂದು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಈಗ ಚೀಲನ ನಾನು ಹಾಕಿದ್ದೆ, ಕೆಲವೊಬ್ರು ಏನ್ ಮಾಡ್ತಾರೆ, ಇದನ್ನ ನಾನು ಟ್ರೈ ಮಾಡ್ಬೇಕು ಅಂತ ಒಣ ಚೀಲನ ಹಾಕ್ಬಿಡ್ತಾರೆ.
ಹಾ ಸರ್.
ಯಾವುದೇ ಕಾರಣಕ್ಕೂ ಒಣ ಚೀಲ ಹಾಕ್ಬಾರ್ದು. ಯಾವುದೇ ಕಾರಣಕ್ಕೂ ಯಾವುದೇ ಪದಾರ್ಥ ಹಾಕುವಾಗ ಮೀಥೇನ್ ಆರಿರ್ಬೇಕು ಸರ್.
ಓಕೆ ಸರ್.
ಗೋಣಿ ಚೀಲ ಸಮೇತ ಮೀಥೇನ್ ಆರಿರ್ಬೇಕು, ಈಟ್ ಇರಬಾರ್ದು ಅದರಲ್ಲಿ.
ಹಾ ಹಾ
ಅದನ್ನ ನೀವು ಒಂದು ವಾರದಿಂದೇನೋ ಅಥವಾ ಒಂದು ಐದು ದಿವಸದಿಂದೇನೋ ಚೆನ್ನಾಗಿ ನೆನೆ ಹಾಕಿ ಅದನ್ನ ಹಾಕಿದಾಗ ನಿಮ್ಗೆ ಅದರಲ್ಲೂ ತಂಪಿರ್ತೈತೆ.
ಹಾ ಸರ್.
ಯಾವುದೇ ಕಾರಣಕ್ಕೂ ಎರೆಹುಳ ಈಚೆಗೆ ಬಂದು ಬೀಳೋದು ಮಾಡೋದು ಆಗಲ್ಲ.
ಓಕೆ ಸರ್.
ಅದರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ಎರೆಹುಳ ಸಾಯ್ದಂಗೆ ನೀವು ನೋಡ್ಕೋಬಹುದು. ಯಾಕಂದ್ರೆ ಅದು ರೈತರ ಮಿತ್ರ ಅಂತ ಕೇಳಿದೀವಿ.
ಹೌದು ಸರ್.
ಆಯ್ತಾ, ಇಷ್ಟ ಆಯ್ತು ಸರ್. ಇಷ್ಟು ಈ ಪ್ರೋಸೆಸ್ ಅಲ್ಲಿ ಹದಿನೈದು ದಿವಸ ಪ್ರೋಸೆಸ್ ಹೋಗುತ್ತೆ ಸರ್. ಈ ಹದಿನೈದು ದಿವಸ ಪ್ರೋಸೆಸ್ ಹೋದಾದ್ಮೇಲೆ ಇನ್ನ ಎರಡೂವರೆ ತಿಂಗಳು ಇದ್ರ ಟೈಮ್ ಇರುತ್ತೆ ಸರ್.
ಓಕೆ ಸರ್. ಹಾ ಸರ್.
ಇನ್ ಎರಡೂವರೆ ತಿಂಗಳಲ್ಲಿ ಇದೇನಾಗುತ್ತೆ ಅಂದ್ರೆ ಕನಿಷ್ಠ ಪಕ್ಷ ಇಷ್ಟು ತಗ್ಗಾಗುತ್ತೆ ಸರ್. ಅಂದ್ರೆ ಕನಿಷ್ಠ ಅಂದ್ರೆ ಒಂದ್ ಒಂದ್ ತಿಂಗಳಲ್ಲಿ ಇದು ತಿರ್ಗ ತಿರ್ಗಾ ಒಂದಡಿ ಕೆಳಕಿಳಿಯುತ್ತೆ ಸರ್.
ಹಾ ಸರ್. ಹಾ ಸರ್.
ಓಕೆನಾ, ಇಲ್ಲಿ ಕೆಳಕಿಳಿಯುತ್ತೆ. ಬೇಕಾದ್ರೆ ನಾವು ತಿರ್ಗಾ ಸಗಣಿ ಹಾಕ್ಬೋದು ಸರ್ ತಿರ್ಗೆ.
ಓಕೆ.
ಆದ್ರೆ ಸಗಣಿ ಹಾಕುವಾಗ ಅದರಲ್ಲೂ ಮೀಥೇನ್ ಆರಿರ್ಬೇಕು.
ಹಾ ಸರ್.
ಯಾವುದೇ ಕಾರಣಕ್ಕೂ ನಾವು ಸಗಣಿನ ತಗೊಂಬಂದ್ ಹಸಿಯದ್ನ ಸುರಿದ್ವಿ ಅಂತಂದ್ರೆ ಅವು ಹೀಟ್ ಆಗಿ ಸಾಯಿ ಅಂತ ಚಾನ್ಸಸ್ ಇರ್ತದೆ ಸರ್.
ಓಕೆ ಸರ್.
ಇದು ಈಗ ನಾನು ನೋಡ್ತಿರ್ಬೋದು, ಇದು ಪ್ರೋಸೆಸ್ ಬಂದು ಮೂರ್ ತಿಂಗಳು ಪ್ರೋಸೆಸ್ ಅಲ್ಲಿ ಈಗಾಗಲೇ ಎರಡು ತಿಂಗಳು ಆಗೋಗ್ಬಿಟ್ಟಿದೆ ಸರ್. ಪ್ರೋಸೆಸ್ ಸೇರಿ ಟೋಟಲ್ ಎರಡು ತಿಂಗಳಾಗಿದೆ ಸರ್.
ಓಕೆ
ಎರಡು ತಿಂಗಳಾಗಿರೋದ್ರಲ್ಲಿ ಇಲ್ಲಿ ನೀವು ತೋರಿಸಿ ಸರ್. ಇದು ಈಗ ನಾನು ಇವತ್ತು ನೀರ್ ಹಾಕಿದೀನಿ.
ಹಾ ಸರ್.
ನಾನು ಏನ್ ಮಾಡ್ತೀನಿ ಅಂದ್ರೆ ದಿನ ಬಿಡ್ತೀನ ಸರ್.
ಹಾ ಸರ್.
ಒಂದ್ರಲ್ಲಿ ಗೋಕೃಪಾಮೃತ, ಒಂದ್ರಲ್ಲಿ O W D C.
ಓಕೆ ಸರ್. Okay sir.
ಇದನ್ನ ಒಂದೊಂದು ಹನಿಯಾಗಿ ಒಂದೊಂದು ಹನಿಯಾಗಿ ಒಂದ್ ಈ ಕಾಣ್ತದೆ ಹಿಂಗ ಒಂದೊಂದ್ ಒಂದೊಂದೇ ಹನಿಯಾಗಿ ಒಂದೊಂದೇ ಹನಿಯಾಗಿ ಬೀಳ್ತಾ ಹೋಗ್ತವೆ ಸರ್.
ಹೌದು ಸರ್.
ಇದು ಒಂದೊಂದೇ ಹನಿಯಾಗಿ ಬೀಳ್ತಾ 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 ಎರೆಹುಳ ಮೈ ತೊಳೆದಿದ್ ನೀರು ನಮಗೆ ಒಳ್ಳೆ ಕಂಟೆಂಟ್ ಆಗಿ ಒಳ್ಳೆ ಉತ್ಕೃಷ್ಟ ಗೊಬ್ಬರವಾಗಿ ಈ ತರ ಲಿಕ್ವಿಡ್ ರೂಪದಲ್ಲಿ ಸಿಗುತ್ತೆ ಸರ್.
ಹೌದು ಸರ್.
ಈ ಲಿಕ್ವಿಡ್ ರೂಪದಲ್ಲಿ ಇರೋ ಗೊಬ್ಬರನ ನಾನೇನ್ ಮಾಡ್ತೀನಿ ಅಂದ್ರೆ ಹಿಂಗೆ ಬಕೆಟ್ ಜಾಸ್ತಿ ಆದಾಗ ಬಕೆಟ್ ಗಳಲ್ಲಿ ಹಾಕಂತೀನಿ ಸರ್.
ಹಾ ಸರ್.
ತಗೊಂಡು ನಾನು ಇದೇನ್ ಮಾಡ್ತೀನಿ, ಇದರಲ್ಲಿ ಇದ್ರ ಇದ್ರಲ್ಲಿ ಹಾಕಂತೀನಿ, ಹಾಕಂತೀನಿ ಸರ್.
ವಾಟರ್ ಬಾಟಲ್
ಈ ಒಂದು ವಾಟರ್ ಬಾಟ್ಲಿಗೆ ನಾವು ಹತ್ತು ಲೀಟರ್ ನೀರು ಮಿಕ್ಸ್ ಮಾಡಿ ನಮ್ಮ ಕೃಷಿಗೆ ಬಳಸ್ಕೋಬಹುದು ಸರ್.
ಓಕೆ ಸರ್. ಓಕೆ
ಯಾವ್ದಕ್ ಬೇಕಾದ್ರೂ ಬಳಸಿ ಸರ್. ನಾವು ಒಟ್ಟಿನಲ್ಲಿ ಹತ್ತು ಲೀಟರ್ ನೀರಿನ ಜೊತೆಗೆ ಒಂದು ಲೀಟರ್ ಮಿಕ್ಸ್ ಮಾಡಿ ಬಳಸಬೇಕು.
ಓಕೆ ಸರ್.
ಒಂದು ಆಮೇಲೆ ಇದು ಇದ್ರ ವಿಚಾರಕ್ಕೆ ಬಂದಾಗ ಈ ಎರೆಜಲದಲ್ಲಿ ಟೋಟಲ್ ಖರ್ಚು ಅಂತ ಬಂದಾಗ ಸರ್, ಒಂದು ಡ್ರಮ್ಮಿನ ಖರ್ಚು ಅಂತ ಬಂದಾಗ ನಮ್ಗೆ ಈಗ ಡ್ರಮ್ಮಿಗೆ ಅಂತ ಒಂದು ಆರ್ನೂರು ರೂಪಾಯಿ ಖರ್ಚು ಸರ್.
ಹಾ ಸರ್. ಹಾ ಸರ್. ಹಾ ಸರ್.
ಓಕೆನಾ? ಆಮೇಲೆ ಈಗ ಅದು ಡ್ರಮ್ಮಿಂದು ಅಂತ ಬಿಟ್ಟಾದ್ಮೇಲೆ ನಮಗೆ ನೆಕ್ಸ್ಟ್ ಸಿಗೋದು ಎರೆಹುಳ ಸರ್.
ಹಾ ಸರ್.
ಎರೆಹುಳಿನ ಖರ್ಚು ಬಂದು ನಾಲ್ನೂರು ರೂಪಾಯಿ ಕೆಜಿ ಸರ್ ನಡೀತಾ ಇರೋದು.
ಹಾ ಸರ್.
ನಾನು ಆರು ಕೆಜಿ ಬಿಟ್ಟಿದ್ದೀನಿ.
ಹಾ ಸರ್.
ಅಲ್ಲಿಗೆ ಆರ್ನೂರು ರೂಪಾಯಿ, ಎರಡ್ ಸಾವಿರದ ನಾಲ್ನೂರು ರೂಪಾಯಿ, ಮೂರ್ ಸಾವಿರ ರೂಪಾಯಿ ಆಯ್ತು ಸರ್.
ಹಾ ಸರ್.
ಇಲ್ಲಿ ಟ್ಯಾಬ್ ಟ್ಯಾಬ್ ಅಂದ್ರೆ ಹಾಕಂತೀವಲ್ಲ, ನಲ್ಲಿ ಹಾಕಂತೀವಲ್ಲ ಒಂದೊಂದು ಹನಿ ತೊಟ್ಟಿಗಕ್ಕೆ, ಅದು ಬಂದು ನೂರು ರೂಪಾಯಿ ಸರ್.
Okay sir.
ಒಟ್ಟು ಮೂರ್ ಸಾವಿರದ ನೂರು ರೂಪಾಯಿ ಆಯ್ತು ಸರ್.
Okay sir.
Okay, ಈ ಇದ್ರಲ್ಲಿ ಎರಡೂವರೆ ತಿಂಗಳು ನಮ್ಗೆ ನಾವೇನ್ ere jala ತೆಗಿಯಕ್ ಶುರು ಮಾಡ್ತೀವಿ, ಈ ಎಪ್ಪತ್ತೈದು ದಿವಸದಲ್ಲಿ ನಮಗೆ ಒಂದು ದಿವಸಕ್ಕೆ ನಮಗೆ ನಾಲ್ಕು ಲೀಟರ್ ಸಿಗುತ್ತೆ ಸರ್.
ಒಂದ್ ದಿವಸಕ್ಕೆ ನಾಲ್ಕು ಲೀಟರ್
ಒಂದ್ ದಿವಸಕ್ಕೆ ನಾಲ್ಕು ಲೀಟರ್ ಸಿಗುತ್ತೆ. ಕೆಲವೊಬ್ರು ಕೇಳ್ತಾರೆ, ಏನಂತ ಕೇಳ್ತಾರೆ ಅಂದ್ರೆ ಒಂದ್ ದಿವಸಕ್ಕೆ ನಾಲ್ಕು ಲೀಟರ್ ಅಷ್ಟೇನಾ?
ಒಂದೇ ಸತಿ ದಪ್ಪ ದಪ್ಪ ಒಯ್ಬೋದಾ ಅಂತ ಕೇಳ್ತಾರೆ. ಯಾವುದೇ ಕಾರಣಕ್ಕೂ ಒಯ್ಬಾರ್ದು ಸರ್. ಯಾಕಂದ್ರೆ ನೀವು ಹಂಗ್ ಒಯ್ದಾಗ ಕಂಟೆಂಟ್ ಕಮ್ಮಿ ಆಗುತ್ತೆ, ಅದರಿಂದ ಕಂಟೆಂಟ್ ಕಮ್ಮಿ ಆಗುತ್ತೆ. ಇದೇ ತರ ಒಂದೊಂದೇ ತೊಟ್ಟು ತೊಟ್ಟಿಕೋದ್ರಿಂದ ಅದು ಏನಾಗುತ್ತೆ ಅಂದ್ರೆ ಅದು ಮೈ ತೊಳೆದ ನೀರು ಕಂಟೆಂಟ್ ಆಗಿ ಒಳ್ಳೆ ಕಂಟೆಂಟ್ ಆಗಿ ಬರುತ್ತೆ.
ಹಾಂ ಸರ್. ಓಕೆ ಸರ್.
ಮಿನಿಮಮ್ ನಾಲ್ಕು ಲೀಟರ್ ಸಾಕು ಸರ್. ಆರು ಆರು ಕೆಜಿಗೆ ಮಿನಿಮಮ್ ನಾಲ್ಕು ಲೀಟರ್ ಸಾಕು. ಇಲ್ಲ ಐದು ಲೀಟರ್ ಒಯ್ದು ನಾಲ್ಕು ಲೀಟರ್ ತೆಗಿಬಹುದು, ತೊಂದ್ರೆ ಇಲ್ಲ.
ಹಾಂ ಸರ್, ಇದು ಡ್ರಮ್ ಸೈಜ್ ಏನಿರಬೇಕು ಸರ್?
ಸರ್, ಈ ಒಟ್ಟಿನಲ್ಲಿ ಇನ್ನೂರು ಲೀಟರ್ ನೀರು ಹಿಡಿ ಅಂತ ಡ್ರಮ್ ಬ್ಯಾರೆಲ್ ಆದ್ರೆ ಸಾಕು ಸರ್.
ಹಾಂ ಓಕೆ ಸರ್.
ಹಾ, ಈ ಮೂರ್ ಸಾವಿರದ ನೂರು ನಮ್ದು ಖರ್ಚು ಸರ್. ಯಾಕೆ ಮಾಡಬಾರ್ದು ಮೂರ್ ಸಾವಿರದ ನೂರು? ಇವತ್ತು ಸರ್ ನಾವೀಗ ಏನಾಗುತ್ತೆ ಅಂದ್ರೆ ಒಂದ್ ಎರಡ್ ಚೀಲ ಡಿ ಎ ಪಿ ಹಾಕೊಂಬಂದ್ರೆ ಅಥವಾ ಒಂದ್ ಒಂದ್ ಚೀಲ ಇಪ್ಪತ್ ಇಪ್ಪತ್ತು ಹಾಕೊಂಬಂದ್ರೆ ಅಲ್ಲೇ ಮೂರ್ ಸಾವಿರ ಹೋಯ್ತು.
ಹೌದು ಸರ್.
ಅದರಿಂದ ಪ್ರಯೋಜನ ಏನಿದೆ? ಆ ಆ ಕ್ಷಣಕ್ಕೆ ಅವ್ರಿಗೆ ಬೆಳೆ ಬರುತ್ತೆ, ಓಕೆ ಸರ್.
ಹೌದು ಸರ್.
ಅದರಿಂದ ಅದರಿಂದ ಆಗ ಅನಾಹುತಗಳನ್ನ, ಅದರಿಂದ ಆಗ ಅನಾರೋಗ್ಯನ ಯಾರು ಥಿಂಕ್ ಮಾಡಲ್ಲ ಸರ್. ಯಾರು ಅದನ್ನ ಆ ಆ ತರ ಆ ಮಾಹಿತಿ ತಪ್ಪು ಅಂತ ಯಾರು ತಿಳ್ಕೊಳೋದೇ ಇಲ್ಲ. ಹಾ, ಯಾಕೆ ಅಂತ ಏನಾಗ್ಬಿಡುತ್ತೆ ಅಂದ್ರೆ ಇದು ನೋಡಿ ಸರ್, ನಾನು ನೋಡ್ತಾ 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 ಮನೇಲೆ ತಯಾರು ಮಾಡ್ಕೊಂಡೆ.
ಹೌದೌದು ಸರ್. ಹಾಂ ಸರ್.
ಇದನ್ನ ಎಲ್ಲಾರು ಮಾಡ್ಕೊಳ್ಳೋದ್ರಿಂದ ಬಹಳ ಅನುಕೂಲ ಸರ್. ಇವತ್ತು ನಾನು ಒಂದು ಡ್ರಮ್ ಮಾಡ್ದನು ನೋಡ್ತಾ ನೋಡ್ತಾ, ಈಗ ನೋಡ್ರಿ ಎರಡು ಡ್ರಮ್ ನಾನೇ ರೆಡಿ ಮಾಡ್ಕೊಂಡಿದ್ದೀನಿ.
ಹೌದು ಸರ್.
ಹಾ, ಈ ಏನಿದೆ ಪ್ರೋಸೆಸ್, ಮೊದಲು ನಮ್ಗೆ ಏನ್ ಬೇಕು ಅಂದ್ರೆ ರೈತರಿಗೆ ತಿಳುವಳಿಕೆ ಬೇಕು ಸರ್.
ಓಕೆ ಸರ್.
ಸರಿಯಾದ ಸರಿಯಾದ ಮಾರ್ಗದರ್ಶನ ತಗೊಂಡು ತಿಳುವಳಿಕೆ ತಗೊಂಡು ಏನ್ ಮಾಡ್ಬೇಕು ಎತ್ ಮಾಡ್ಬೇಕು ಅಂತ ತಿಳ್ಕೊಂಡು ಆಮೇಲೆ ಕಾಲಿಡ್ಬೇಕು ಸರ್. ಇವತ್ತೆಲ್ಲೋ ವಿಡಿಯೋದಲ್ಲಿ ನೋಡಿ ಎರಡು ಸೆಕೆಂಡ್ ಮೋಟಿವೇಟ್ ಆಗಿ ನಾನು ಮಾಡ್ಬೇಕು ಅನ್ನೋದಲ್ಲ ಸರ್. ಕೃಷಿ ಅಂದ್ರೆ ತಾಳ್ಮೆ ಸರ್. ಕೃಷಿ ಅಂದ್ರೆ ತಾಳ್ಮೆ. ನಾವ್ ಯಾಕಂದ್ರೆ ಕೃಷಿ ಅಂದ್ರೆ ತಪಸ್ ಮಾಡ್ದಂಗೆ ಸರ್.
ಹಾಂ ಸರ್.
ಹಾ, ತಪಸ್ ಮಾಡ್ಬೇಕು. ಆ ಅದು ಏನೇ ಇರ್ಲಿ, ಅದರಲ್ಲಿ ಮೈನಸ್ ಬರುತ್ತೋ ಪ್ಲಸ್ ಬರುತ್ತೋ, ನಾನು ಮಾಡ್ಬೇಕು, ಮನ್ಸ್ ಮಾಡಿದೀನಿ, ಮನ್ಸ್ ಮಾಡಿ ಮಾಡ್ಬೇಕು, ಮಾಡ್ಬೇಕಷ್ಟೇ.
ಓಕೆ ಸರ್.
ಮಾಡ್ತಾ ಹೋದ್ರೆ ಅದ ಅದಾಗ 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 ಅದಾಗೆ ನಾವು ಕಲ್ತಾ ತಿಳಿತಾ ಹೋಗ್ತಾ ಇರ್ತೀವಿ ಸರ್. ಹಾ ಹಾ
ಓಕೆ ಸರ್, ಈಗ ನಮ್ಮ ರೈತ ಬಾಂಧವರಿಗೆ ಆ, ಮುಂದಿನ ಭಾಗದಲ್ಲಿ ಯಾವುದ್ರ ಬಗ್ಗೆ ಮಾಹಿತಿ ತಿಳಕ್
ಇಲ್ಲ, ಇದ್ರ ಇದನ್ನ ಇನ್ನ ತೋರ್ಸೋದಿದೆ ಸರ್. ಇದ್ರಲ್ಲೇ ಇನ್ನ ಕೆಲವೊಂದು ತೋರ್ಸೋದಿದೆ. ಯಾಕಂದ್ರೆ ಕೆಲವೊಬ್ರು ಏನ್ ಹೇಳ್ತಾರೆ ಅಂದ್ರೆ, ಈಗ ನಾನು ಕೆಲವೊಂದು ವಿಡಿಯೋದಲ್ಲಿ ಬರೀ ere jala ಹೆಂಗ್ ತಯಾರು ಮಾಡ್ಕೋಬೇಕು ಅಂತ ಹೇಳಿದೀನಿ ಸರ್.
ಹಾಂ ಸರ್.
ಆಮೇಲೆ ಎರೆಹುಳ ಹೆಂಗ್ ತಕ್ಕಬೇಕು ಅಂತ ಹೇಳಿಲ್ಲ.
ಹಾಂ ಸರ್.
ಹಾ, ಆಮೇಲೆ ಎರೆಹುಳ ಜೊತೆಗೆ ಗೊಬ್ಬರ ಹೆಂಗಿರುತ್ತೆ ಅಂತಾನು ಕ್ಲೀನ್ ಇದಿಲ್ಲ. ನಾನು ತೋರಿಸ್ತೀನಿ ಸರ್, ಈಗ ಅಲ್ಲೇ ಒಂದ್ ಸೆಕೆಂಡ್ ತೋರಿಸ್ತೀನಿ ಸರ್.
ಹಾಂ ಸರ್.
ನೋಡಿ ಸರ್, ಈಗ ನಾನು ತೆಗ್ದಿದ್ದೀನಿ, ಇದು ಎರಡು ತಿಂಗಳು ಪ್ರೊಸೆಸ್ ಆಗಿದೆ ಸರ್.
ಹಾಂ ಸರ್. ಈ ಗೊಬ್ಬರ ಎರಡು ತಿಂಗಳು ಪ್ರೊಸೆಸ್ ಆಗಿರೋದು.
ಹಾ ಹೌದು ಸರ್, ಇದು ಎರಡು ತಿಂಗಳ ನಂತರ ಅಂದ್ರೆ ಲೆಕ್ಕವಾಗಿ ಮೂರ್ ತಿಂಗಳಾದ್ಮೇಲೆ ಗೊಬ್ಬರ ತೆಗಿಬೇಕಾಯ್ತು.
ಹಾಂ ಸರ್. ಹಾಂ ಸರ್.
ಇದು ಎರಡು ತಿಂಗಳಿಗೆ ಅಲ್ಲೇ ನಾನು ಆರ್ ಕೆಜಿ ಬಿಟ್ಟಿರೋ ಕಾರಣ, ಎರೆಹುಳುಗಳು ಆರ್ ಕೆಜಿ ಬಿಟ್ಟಿರೋ ಕಾರಣ ಆಹಾರ ಇದಕ್ಕೆ ಏನಾಗುತ್ತೆ ಅಂದ್ರೆ ಆರ್ ಕೆಜಿ ಅಂದಾಗ ಆರ್ ಕೆಜಿಗೂ ಆಹಾರ ಕಮ್ಮಿ ಆದಾಗ ಅವೇನ್ ಮಾಡ್ತವೆ, ತಿನ್ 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 ಗೊಬ್ಬರ ಮಾಡ್ತಿರ್ತವೆ ಸರ್.
ಹಾಂ ಸರ್.
ಈ ತರ ಬಂದಾಗ ನಾನು ನೋಡಿ ಸರ್, ತೋರಿಸಿ ಸರ್.
ಹಾಂ ಸರ್.
ಈಗ ಬಂದಾಗ ಇದನ್ನೆಲ್ಲ ಹಿಂಗೆ ತಕ್ಕೊಂಡು ತಕ್ಕೊಂಡು ಹಿಂಗೆಲ್ಲ ಗುಡ್ಡೆ ಮಾಡ್ಕೋಬೇಕು ಸರ್.
ಹಾಂ ಸರ್.
ಹಿಂಗೆಲ್ಲ ಬಂದಂಗೆ ಇದನ್ನೆಲ್ಲ ತಗ್ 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 ಹಿಂಗ್ ಹಾಕಬಹುದು ಸರ್.
ಹಾಂ ಸರ್.
ಹಿಂಗೆ ಹಿಂಗ್ ತಗ್ ತೆಗ್ದು ಹಾಕಂತೀವಿ. ಏನಾರ ಅಕಸ್ಮಾತ್ ಎರೆಹುಳ ಬಂದು ಇದ್ರಲ್ಲೇ ಹಾಕ್ತಿವಿ. ಇದು ನಾವು ಹಿಂಗ್ ತೆಗ್ದಂಗೆ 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 ಎರೆಹುಳಗಳು ಕೆಳಗಡೆ ಹೋಗ್ತವೆ ಸರ್.
ಹಾಂ ಸರ್.
ಹಾ, ಕೆಳಗಡೆ ಹೋಗ್ತವೆ. ಲಾಸ್ಟ್ ಫೈನಲ್ ಆಗಿ ನಮ್ಗೆ ಎರೆಹುಳಗಳು ಸಿಗ್ತವೆ ಸರ್. ಕೆಳಗಡೆಯಿಂದ ಒಂದ್ ಅರ್ಧ ಅಡಿ ಒಂದ್ ಅಡಿಗೆ ಫೈನಲ್ ಆಗಿ ಎರೆಹುಳಗಳು ಸಿಗ್ತವೆ.
ಹಾಂ ಸರ್.
ಅವನ್ನ ತಗೊಂಡು ಬೇಕಾದ್ರೆ ನಾವು ಈಗ ಮಾಯಿಶ್ಚರ್ ಆಗಿರೋದು ಈ ಡ್ರಮ್ ರೆಡಿ ಮಾಡ್ಕೊಂಡಿತ್ತಲ್ಲ, ಇಂಥ ಡ್ರಮ್ ಅಲ್ಲೋ ಅಥವಾ ನಾವೇನಾದ್ರು ಬ್ಯಾಗ್ ಮಾಡಿದ್ರೆ ಬ್ಯಾಗ್ ಅಲ್ಲೋ ಈ ತರದಲ್ಲಿ ಬಿಡ್ಕಂತ ಮಲ್ಟಿಪ್ಲೈ ಆಗ್ತಾ ಹೋಗ್ಬೋದು ಸರ್. ಆಮೇಲೆ ಇನ್ನೊಂದು ಹೇಳ್ತೀನಿ, ಈ ವಿಚ ಈ ವಿಷಯದಲ್ಲಿ ನಾವು ಎರೆಹುಳ ಆರ್ ಕೆಜಿ ಬಿಟ್ರೆ ಆರ್ ಕೆಜಿ ಜಾಸ್ತಿ ಆಗ್ತವೆ ಸರ್.
ಹಾಂ ಸರ್.
ನಾವು ಅದನ್ನ ಲೆಕ್ಕ ಹಾಕ್ಲಿಲ್ಲ. ಈಗ ನಾವು ಬರೀ ಲೆಕ್ಕ ಹಾಕಿದೇನೋ ಮೂರ್ ಸಾವಿರದ ನೂರ್ ಖರ್ಚು ಬರ್ತೈತೆ ಅಂತ ಲೆಕ್ಕ ಹಾಕೋದ್ವಿ ಬಿಟ್ರೆ ಅದೇ ಎರೆಹುಳ ಆರ್ ಕೆಜಿಗೆ ಆರ್ ಕೆಜಿ ಡಬಲ್ ಆಗ್ತವೆ ಸರ್.
ಹಾಂ ಸರ್.
ಅದೇ ನನಗೆ ಆರ್ ಕೆಜಿಗೆ ನಾನು ಏನ್ ಬಂಡವಾಳ ಹಾಕಿದ್ರೆ ಅದು ಉಳಿತು ಸರ್ ನನಗೆ.
ಹೌದು ಸರ್.
ಹಾ, ನನ್ಗೆ ಅದು ಎರಡ್ ಸಾವಿರದ ನಾಲ್ನೂರು ಉಳಿತು. ಅದ್ರಲ್ಲೂ ಉಳಿದಿದ್ದು ಲೆಕ್ಕ ಹಾಕೋದು ಹೋದ್ರೆ ನಾವು ಆ ಆರ್ನೂರು ರೂಪಾಯಿ ಡ್ರಮ್ ಇಂದು ಏಳ್ನೂರು ರೂಪಾಯಿ, ಬರೀ ಏಳ್ನೂರು ರೂಪಾಯಿ ಅಷ್ಟೇ ಸರ್. ಎರೆಹುಳದು ಉಳಿದ್ಬಿಡ್ತು ನನಗೆ ಮೂರು ತಿಂಗಳು ಕಾಯ್ದಿದ್ಕೆ. ಅದ್ರಾಗ ಇನ್ನ ಆರು ಆರು ಕೆಜಿ ಬರೋದನ್ನ ನಾವು ಎಕ್ಸ್ಟೆಂಡ್ ಮಾಡ್ತಾ ಹೋಗ್ಬೋದು ಸರ್.
ಹಾಂ ಸರ್. ಹಾಂ
ಹಾ ಸರ್, ಈಗ ಇದ್ರಲ್ಲೂ ಅಷ್ಟೇ ಸರ್, ನಾನು ತಾಂಬಂದಾಗ ಸ್ವಲ್ಪ ಮೀಥೇನ್ ಹಾರಿ ಅರ್ಧಕ್ಕರ್ಧ ಸತ್ತೋದು.
ಹಾಂ ಹಾಂ ಸರ್.
ಹಾ, ಇದು ಯಾರಿಗೂ ಆಗ್ಬಾರ್ದು ಅಂತ ಹೇಳ್ತೀನಿ. ಅದಕ್ಕೆ ಆ ಕಾರಣನೇ ಆ ಪ್ರೊಸೀಜರ್ ಏನೈತೆ ಅದನ್ನ ಮಾಡ್ರಿ. ನಾವೇನ್ ಮಾಡ್ತೀವಿ, ಅರ್ಜೆಂಟಿಗೆ ಬೇಗ ಮಾಡ್ಬೇಕು, ಬೇಗ ತೆಗಿಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಬೇಗ ಮಾಡಕ್ ಹೋಗ್ತೀವಿ. ಬೇಗ ಮಾಡಿದಾಗ ಈ ತರ ತಪ್ಪುಗಳೆಲ್ಲ ಆಗ್ತವೆ.
ಹಾಂ ಸರ್. ಹಾಂ ಸರ್.
ಹಾ, ತಪ್ಪುಗಳು ಆಗ್ಬೇಕು ಸರ್, ಆ ತಿದ್ಕೋಬೇಕು, ಇಲ್ಲ ಅಂತಿಲ್ಲ. ಆದ್ರೆ ಏನಾಗುತ್ತೆ ಅಂದ್ರೆ ಅದನ್ನ ತಿದ್ಕೊಂಡು ಸರ್ ಮಾಡ್ಕೋಬೇಕು ಸರ್. ಇವತ್ತಿನ ಕಾಲಕ್ಕೆ ಬರೇ ಹೆಂಗೆ ಅಂತಂದ್ರೆ ನಾನೇ ಸರಿ ನಾನೇ ಸರಿ ಅನ್ನೋದ್ಕಿಂತ ನನ್ನ ತಪ್ಪುಗಳನ್ನ ತಿದ್ಕೊಂಡು ಹೋಗೋದು ಬಹಳ ಉತ್ತಮ. ಈ ತರ ತೆಗ್ತಾ ತೆಗಿತಾ ತೆಗಿತಾ ಹೋದಾಗ ಗೊಬ್ಬರ ನೋಡಿ ಸರ್, ಬೇಕಾದ್ರೆ ನೀವು ಮುಟ್ ನೋಡಿ ಸರ್, ಎಷ್ಟು ಸ್ಮೂತ್ ಇದೆ.
ಹಾಂ ಸರ್. ಹೌದು
ಆಮೇಲೆ ಒಳ್ಳೆ ಟೀ ಪುಡಿ ತರ ಆಗಿದೆ ಸರ್.
ಹೌದು ಸರ್.
ಹಾ, ಆಮೇಲೆ ಇದನ್ನ ನಾವು ಯಾವ್ದಕ್ ಬೇಕಾದ್ರೂ ಹಣ್ಣಿನ ಗಿಡಗಳು ಬೇಕಾದ್ರೂ ಬಳಸ್ಕೋಬಹುದು. ನಮ್ಗೆ ಇಲ್ಲಿ ere jala ಸಿಗುತ್ತೆ, ಇಲ್ಲಿ ಎರೆ ಎರೆ ಗೊಬ್ಬರ ಸಿಗುತ್ತೆ, ಎರೆಹುಳ ಗೊಬ್ಬರ ಸಿಗುತ್ತೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಎರೆಹುಳ ಸಿಗುತ್ತೆ.
ಹಾಂ ಹಾಂ ಸರ್.
ಯಾಕೆ ಮಾಡ್ಬಾರ್ದು ಸರ್? ಇದು ಮೂರ್ ತರ ಅನುಕೂಲ, ಮೂರ್ ತರನು ಅನುಕೂಲ ಸರ್.
ಹೌದು ಸರ್.
ಇದರಲ್ಲಿ ವೇಸ್ಟ್ ಅನ್ನೋದು ಏನಿಲ್ಲ, ಯಾವುದೇ ಕಾರಣಕ್ಕೂ ವೇಸ್ಟ್ ಅನ್ನೋದಿಲ್ಲ. ಇದು ನಾವು ತೆಗಿತಾ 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 ಅವು ಎರೆಹುಳಗಳು ಕೆಳಗಡೆ ಹೋಗ್ತವೆ.
ಹಾಂ ಸರ್.
ಬೇಕಾದ್ರೆ ನೀವು ತೋರಿಸ್ಬೋದು ಸರ್, ನೋಡ್ರಿ ಇಲ್ಲಿ ಅವು ಏನಾಗ್ತವೆ ಅಂತಂದ್ರೆ ಎರೆಹುಳಗಳು ತಳಕ್ ಆಳಕ್ ಹೋಗಿರ್ತವೆ ಸರ್.
ಹಾಂ ಸರ್.
ಇವು ನೈಟ್ ಹೊತ್ತು ಮಾತ್ರ ಮೇಲ್ ಬಂದಿರ್ತವೆ, ತಳಕ್ ಹೋಗಿರ್ತವೆ.
ಹಾಂ ಸರ್.
ಇದು ಸರ್, ಇದು ಕಾಣ್ತಾ ಇರ್ಬೋದು, ಇದು ನೋಡಿ ಏನ್ ಹಿಂಗ್ ಸಿಕ್ತು ಅಂತ. ಇದು ನಾನೇ ಪೊಟ್ಯಾಶ್ ಸಿಗ್ಲಿ ಅಂತ ಹಿಂಗ್ ಬಗ್ದು ಹಾಕಿದೆ ಇದ್ರೊಳಗಡೆ ತಿನ್ಲಿ ಅಂತ ಸರ್.
ಹಾಂ ಸರ್. ಏನು ಏನು ಸರ್ ಅದು?
ಅದೇ ಇದು ಬಾಳೆ ಹೂವ ಸರ್, ಹೂವ ಹೂವ ನಾನೇ ಹಾಕಿದ್ದೆ, ತಿನ್ಲಿ ಮಾಡ್ಲಿ ಏನಾಗುತ್ತೆ ನೋಡೋಣ ಅಂತ ಹಾಕಿದೆ.
ಹಾಂ, ಬಾಳೆ ಹೂವು. ಓಕೆ ಓಕೆ ಸರ್.
ಬೇಕಾದ್ರೆ ತೋರಿಸಿ ಸರ್, ನೋಡ್ರಿ ಇಲ್ಲಿ ಎರೆಹುಳುಗಳು ಇದಾವೆ.
ಹಾಂ, ಇದ್ದಾವೆ ಸರ್, ಇದ್ದಾವೆ.
ಹಾ ಹಾ ತೋರಿಸಿ ಸರ್, ನೋಡಿ ಸರ್. ಸರ್ ಇದ್ರಲ್ಲೂ ಅಷ್ಟೇ ಸರ್, ಇದ್ರಲ್ಲೂ ಮೂರ್ ತರ ತಳಿ ಇದೆ ಸರ್.
ಹಾಂ ಸರ್.
ಆಫ್ರಿಕನ್ ತಳಿ, ಯುರೋಪ್ ತಳಿ, ಆಸ್ಟ್ರೇಲಿಯಾ ತಳಿ ಅಂತ ಇದಾವೆ ಸರ್.
ಓಕೆ ಸರ್, ಈಗ ನಮ್ಮ ರೈತರು ಈ ಎರೆಹುಳು ತಗೋಬೇಕಂದ್ರೆ ನೀವು ಎಲ್ಲಿ ತಗೊಂಡಿದ್ದೀರಾ ಅಥವಾ ಎಲ್ಲಿ ಸಿಗ್ಬೋದು ಸಿಗುತ್ತೆ ಸರ್?
ಹಾ ಸರ್, ಇದು ನಾನು ಬೆಳಗಾವಿ ಅಂದ್ರೆ ಬೆಳಗಾವಿ ಹತ್ರ, ಬೆಳಗಾವಿ ಅವ್ರ ಹತ್ರ ಯಾವ್ದೋ ಕಾಂಟ್ಯಾಕ್ಟ್ ಮೂಲಕ ತರ್ಸ್ಕೊಂಡಿದ್ದು ಸರ್.
ಹಾಂ ಸರ್.
ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ ಸರ್, ಮೇನ್ ಪ್ರಾಬ್ಲಮ್ ಈಗ ಅವ್ರೇನೋ ಎರೆಹುಳ ಕಳಿಸ್ಬಿಡ್ತಾರೆ ಸರ್.
ಹಾಂ ಸರ್. ಹಾಂ ಸರ್.
ಇದಕ್ಕೆ ಮೇಯ್ನು ಎರೆಹುಳ ಟ್ರಾನ್ಸ್ಪೋರ್ಟ್ ಆಗುವಾಗ ಪ್ರಾಬ್ಲಮ್ ಏನ್ ಬರುತ್ತೆ ಅಂದ್ರೆ ಮೈನ್ ಇಂಪಾರ್ಟೆಂಟ್ ಮಾಯಿಶ್ಚರ್ ಸರ್.
ಹಾಂ ಸರ್.
ಇದು ಮಾಯಿಶ್ಚರ್ ಇರ್ಲಿಲ್ಲ ಅಂದ್ರೆ ಈಚೆಗೆ ಬಂದ್ಬಿಡ್ತೈತೆ.
ಹಾಂ ಸರ್.
ಇದನ್ನ ತೇವಾಂಶದಲ್ಲಿ ಇಟ್ಟೆ ಅಂದ್ರೆ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಗೊಬ್ಬರದಲ್ಲಿ ಹಾಕಿ ಕಳಿಸ್ತಾರೆ ಸರ್. ನಾವ್ ಎಷ್ಟು ಹೇಳಿತೀವೋ ಅಷ್ಟು ಹಾಕಿ ಕಳಿಸ್ತಾರೆ, ಕೆಜಿನ ನಾವ್ ಎಷ್ಟು ಹೇಳಿತೀವೋ ಅಷ್ಟು ಹಾಕಿ ಕಳಿಸ್ತಾರೆ.
ಹಾಂ ಸರ್.
ಅದರಲ್ಲಿ ತೇವಾಂಶ ಇರಬೇಕು ಅವರು.
ಹಾಂ ಸರ್.
ಆಮೇಲೆ ಆಕ್ಸಿಜನ್ ಅಂದ್ರೆ ಅವು ಸ್ವಲ್ಪ ಉಸಿರಾಡಕ್ಕೆ ಇದಾಗಿರ್ಬೇಕು.
ಗಾಳಿ.
ಅಲ್ಲಿಂದ ತಾಂಬರುವಾಗ ಪ್ರಾಬ್ಲಮ್ ಏನು ಅಂತಂದ್ರೆ ಬಸ್ನಾಗ ಬರುವಾಗ ಮಾಡುವಾಗ ಅವು ಈಚೆಗೆ ಬಂದು ಒಡ್ಕೊಂಡು ಈಚೆಗೆ ಬಂದು ಡಿಕ್ಕಿಯಲ್ಲೆಲ್ಲ ಹೋಗಿರ್ತವೆ.
ಹಾಂ ಸರ್.
ತಕ್ಕಣದು ಬಹಳ ಕಷ್ಟ ಆಗುತ್ತೆ ಸರ್. ಮೇನ್ ಟ್ರಾನ್ಸ್ಪೋರ್ಟ್ ಇಂದೇ ಸಮಸ್ಯೆ ಸರ್.
ಹಾಂ
ಎರೆಹುಳ ಅಂತ ಬಂದಾಗ ಈಗ ಯಾಕಂದ್ರೆ ನೋಡಿ ಮಾಡಿ ನಾನು ಮಾಡ್ಬೇಕು ಅಂತಾರೆ. ನಾನು ಆಲೇ ಎರಡ್ ಮೂರ್ ಸರಿ ತರ್ಸ್ಕೊಂಡಿದೀನಿ, ಎರಡ್ ಮೂರ್ ಸರಿನೂ ನನಗೆ ತೊಂದರೆ ಆಗಿರೋದಂದ್ರೆ ಟ್ರಾನ್ಸ್ಪೋರ್ಟ್ ಇಂದ.
ಹಾಂ ಸರ್.
ಯಾಕೆ ಅಂದ್ರೆ ಇಲ್ಲಿ ಹತ್ರದಲ್ಲಿ ಯಾರು ಇಲ್ಲ, ಈಗ ದೂರ ದೂರಕ್ಕೆ ಹೋಗ್ಬೇಕು ಮಾಡ್ಬೇಕು ಅನ್ನೋ ಸಲುವಾಗಿ ನಾನೇನ್ ಮಾಡ್ತಿದೀನಿ ಅಂದ್ರೆ ಈಗ ನಾನೇ ಮಲ್ಟಿಪ್ಲೈ ಮಾಡ್ಕೋಬೇಕು.
ಹಾಂ ಸರ್. ಹಾಂ ಹಾಂ
ನಾನೇ ಮಲ್ಟಿಪ್ಲೈ ಮಾಡ್ಕೊಂಡಾಗ ನನ್ಗೆ ಎರೆಹುಳ ಸಾಯೋದು ಉಳಿತೈತೆ.
ಹೌದು ಸರ್.
ಆಮೇಲೆ ಅವ್ರಿಗೂ ಒಂಥರ ಕಿರಿಕಿರಿ ಆಗುತ್ತೆ, ಅವ್ರು ಅಲ್ಲಿಂದ ಕಳಿಸಿ ಮಾಡಿ ಅವ್ರಿಗೂ ಕೈ ಸಿಗ್ಲಿಲ್ಲ, ನನ್ಗೂ ಕೈ ಸಿಗ್ಲಿಲ್ಲ, ಈ ತರ ತೊಂದರೆಗಳಾಗ್ತವೆ ಸರ್. ಈ ತರ ಮಲ್ಟಿಪ್ಲೈ ಮಾಡ್ಕೊಂತ ಹೋದ್ರೆ ನನಗೆ ಆರಾಮಾಗಿ ನಾವೇ ಮಾಡ್ಕೋಬಹುದು ಸರ್.
ಹಾಂ ಸರ್.
ಈಗ ನಾನು ನೋಡ್ತಾ ನೋಡ್ತಾನೆ ಉದಾಹರಣೆ ಆಗ್ತಾ ಇದೀನಿ ಸರ್.
ಹಾಂ ಸರ್. ಹಾಂ ಸರ್.
ನಾನು ನೋಡ್ತಾ ನೋಡ್ತಾ ಸುಮ್ಮನೆ ಕೇಳಿ ಹಿಂಗೆ ಬಿಟ್ಟಿದ್ರೆ ಇವತ್ತು ನಾನು ಉದಾಹರಣೆ ಸಿಗ್ತಿರ್ಲಿಲ್ಲ. ಇವಾಗ ನೋಡ್ತಾ ನೋಡ್ತಾ ನಾನು ಎರಡರ ಮಾಡಿದೀನಿ. ಇಲ್ಲೂ ತೋರಿಸಿ ಸರ್, ಇದು ಪ್ರೊಸೀಜರ್ ಹದಿನೈದು ದಿವಸದ ಪ್ರೊಸೀಜರ್ ಸರ್. ಈಗಾಗಲೇ ಎರಡು ದಿವಸದಿಂದ ನಾನು ere jala ತೆಗಿತಾ ಇದ್ದೀನಿ, ನಿಮಗೆ ಕಾಣ್ಬೋದು ಸರ್.
ಹಾಂ ಸರ್.
ತೋರಿಸಿ ಸರ್, ಇಲ್ಲಿ ತೋರಿಸಿ ಸರ್.
ಹಾಂ ಸರ್, ಇಲ್ಲಿ ಕಾಣಿಸ್ತಾ ಇದೆ ಸರ್.
ಹಾ ಈ ಈ ತರ ಎರೆಹುಳಗಳು ನೋಡಿ ಸರ್, ಇದೆಲ್ಲ ಗೊಬ್ಬರನೇ ಸರ್, ಇದು ಇದೆಲ್ಲ ಗೊಬ್ಬರನೇ ಕಾಣ್ಬೋದು.
ಹಾಂ
ಇದು ತಿಂದು ತಿಂದಂಗ್ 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 ತಿಂದಂಗೆ ನಾವು ತಕ್ಕಂತ ಹೋಗ್ಬೋದು
ಹಾಂ ಅಂದರೆ ಇದು ಎಷ್ಟು ದಿವ್ಸಕ್ಕೊಂದ್ಸಲ ತೆಗ್ ತೆಗಿತೀರಿ ಸರ್ ನೀವು?
ಸರ್. ಇದು ನಾವು ಎಷ್ಟು ಕೆಜಿ ಬಿಡ್ತೀವಿ ಅನ್ನೋದ್ರ ಮೇಲೆ ಇಂಪಾರ್ಟೆಂಟ್. ಒಂದು ಕೆಜಿನೂ ಬಿಡೋರು ಇದ್ದಾರೆ, ಎರಡು ಕೆಜಿನೂ ಬಿಡೋರು ಇದ್ದಾರೆ.
ಹಾಂ ಸರ್.
ಅವ್ರವ್ರ ಅನುಕೂಲ ಸರ್, ಅವ್ರವ್ರಿಗೆ ಹೆಂಗ್ ಆಗುತ್ತೋ ಅನುಕೂಲ ಮಾಡ್ತಾರೆ. ನಾನು ಬೇಗ ಆಗ್ಲಿ, ಆಮೇಲೆ ಒಂದು ನನಗೆ ಅವಶ್ಯಕತೆ ಜಾಸ್ತಿ ಐತೆ, ಇದ್ರದ್ದು ಅವಶ್ಯಕತೆ ಜಾಸ್ತಿ ಇರೋದ್ರಿಂದ ನಾನೇನ್ ಮಾಡ್ತಿದ್ದೀನಿ, ಒಂದು ಸತಿ ಬಂಡವಾಳ ಹಾಕ್ತಾ ಇದೀನಿ.
ಹಾಂ ಸರ್. ಹಾಂ ಸರ್.
ಆರ್ ಕೆಜಿ ಬಿಡೋದ್ರಿಂದ ನಮ್ಗೆ ಬೇಗ ಗೊಬ್ಬರ ತಿಂತವೆ ಒಂದು. ಆಮೇಲೆ ಉತ್ಕೃಷ್ಟವಾದ ಗೊಬ್ಬರ ಬರುತ್ತೆ ಸರ್. ಈಗ ಒಂದ್ ಕೆಜಿ ಬಿಟ್ಟ ತಕ್ಷಣ ಉತ್ಕೃಷ್ಟವಾದ ಲಿಕ್ವಿಡ್ ಬರಲ್ಲ. ಅದೇ ಆರ್ ಕೆಜಿ ಬಿಟ್ಟಾಗ ಆರ್ ಕೆಜಿ ಇದ್ದು ಬೆವರು ಅಂದ್ರೆ ಅದು ತೊಳೆದಿದ್ದು ನೀರಿದೆಯಲ್ಲ, ಅದನ್ನ ಉತ್ಕೃಷ್ಟವಾಗಿ ಬರುತ್ತೆ. ಅದ್ರಲ್ಲೂ ನಾನು ವಿಶೇಷವಾಗಿ ಗೋಕೃಪಾಮೃತ ಓ ಡಬ್ಲ್ಯೂ ಡಿ ಸಿ ಬಳಸಿ ಮಾಡ್ತಾ ಇದ್ದೀನಿ ಸರ್.
ಹಾಂ ಸರ್.
ಕೆಲವೊಬ್ರು ಕೇಳ್ತಾರೆ, ಸರ್ ನೀವು ಅಕಸ್ಮಾತ್ ಅದನ್ನ ನೀವು ಪಾಯಿಂಟ್ ಹೇಳ್ಬೋದು, ಹೇಳ್ದೇನೆ ಇರ್ಬೋದು, ಕೇಳ್ಬೋದು. ನಾನೇ ಅದನ್ನ ಹೇಳ್ತೀನಿ. ಯಾಕೆ ಅಂತಂದ್ರೆ ಕೆಲವೊಬ್ರು ಕೇಳ್ತಾರೆ, ಓ ಡಬ್ಲ್ಯೂ ಡಿ ಸಿನ ನೀವು ere jala ಕ್ಕೆ ಅಲ್ಲೇ ಮಿಕ್ಸ್ ಮಾಡಿ ಹಾಕ್ಬೋದಲ್ಲ, ಯಾಕೆ ನೀವು ಇದ್ರಲ್ಲಿ ಹಾಕ್ತೀರಾ ಅಂತ.
ಹೌದು.
ನನ್ನ ತ ನನ್ನ ಪಾಯ ಉತ್ತರ ಏನು ಗೊತ್ತಾ ಸರ್ ಅದಕ್ಕೆ? ere jala ಇದಕ್ಕೆ ನಾನು ಗೋಡ್ ಓ ಡಬ್ಲ್ಯೂ ಡಿ ಸಿ ಗೋಕೃಪಾಮೃತನ ಇಲ್ಲ ಹಾಕೋದ್ರಿಂದ ಪ್ರಯೋಜನಗಳು ಪ್ರಯೋಜನಗಳೇನು ಅಂದ್ರೆ, ಇದು ಒಂದನೇಯಾಗಿ ತೊಟ್ಟಿಕ್ಕಿ ಮಾಡೋದ್ರಿಂದ ಒಳ್ಳೆ ಮಾಯಿಶ್ಚರ್ ಒಳ್ಳೆ ಮಾಯಿಶ್ಚರ್ ಇರೋದ್ರಿಂದ ಇದರಲ್ಲಿ ಗೋಕೃಪಾಮೃತ ಓ ಡಬ್ಲ್ಯೂ ಸಿಯಲ್ಲಿ ಸಾಕಷ್ಟು ಸೂಕ್ಷ್ಮಾಣುಜೀವಿಗಳು ಇರ್ತವೆ ಸರ್.
ಹಾಂ ಸರ್. ಹಾಂ ಸರ್. ಹೌದು ಸರ್. ಹೌದು ಸರ್.
ಅವು ಇದರಲ್ಲಿ ಮಿಂಗಲ್ ಆಗ್ತವೆ. ಅದು ಒಂದು. ಅದರಲ್ಲಿ ಇನ್ನ ಹುಳಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹಾಂ ಸರ್.
ಆಮೇಲೆ ಗೋಕೃಪಾಮೃತ ಓ ಡಬ್ಲ್ಯೂ ಡಿ ಸಿ ಇದಕ್ಕೆ ಮಿಕ್ಸ್ ಮಾಡೋದ್ರಿಂದ ನಮ್ಗೆ ಅದರಲ್ಲಿರೋ ತಾಕತ್ತು ಸಾರಾಂಶಗಳು ಇದ್ರ ಜೊತೆಗೆ ಮಿಂಗಲ್ ಆಗಿ ಇದ್ರ ಜೊತೆಗೆ ಮಿಕ್ಸ್ ಆಗ್ತಾ ಇನ್ನ ಒಳ್ಳೆ ಉತ್ಕೃಷ್ಟವಾದ ಗೊಬ್ಬರ ಬರುತ್ತೆ ಅಂತ ಹೇಳಿ ನನ್ನ ಹತ್ರ ಇರೋ ಗೊಬ್ಬರದಲ್ಲಿ ನಾನು ನನ್ನಲ್ಲಿ ನನ್ನ ಹತ್ರ ತಯಾರು ಮಾಡ್ಕೊಂಡಿರೋ ಲಿಕ್ವಿಡ್ ನಲ್ಲಿ ನಾನು ಈ ತರ ಮಾಡ್ತಾ ಹೋಗಿದ್ದೀನಿ ಸರ್. ಪ್ರತಿಯೊಬ್ಬರು ಈ ತರ ಮಾಡೋದ್ರಿಂದ ಅನುಕೂಲ ಏನಂತಂದ್ರೆ, ನಮ್ಮಲ್ಲೇ ನಾವು ತಯಾರು ಮಾಡ್ಕೊಂಡು ಯಾವುದೇ ಲೇಬರ್ ಇಲ್ದೇನೆ ಎಲ್ಲೋ ಮೊಬೈಲ್ ನೋಡಕ್ಕೆ ಹತ್ತು ನಿಮಿಷ ಇಡ ಆ ಸಮಯನ ನಾವು ಆರಾಮಾಗಿ ನಮ್ಮ ತೋಟಕ್ಕೆ ಗೊಬ್ಬರ ಹಾಕಬಹುದು ಸರ್. ಇವತ್ತು ನಾವು ಮೊಬೈಲ್ ನೋಡ್ತಿದೀವಿ ಬಿಟ್ರೆ ಮೊಬೈಲ್ ಅಲ್ಲಿ ಬರೋ ಧನಾತ್ಮಕ ಅಂಶಗಳನ್ನ ಬಳಸ್ಕೊಂಡು ನಾವು ಹೆಂಗೆ ನಮ್ಮ ಕೃಷಿಯಲ್ಲಿ ಬಳಕೆ ಮಾಡ್ಕೋಬಹುದು ಅನ್ನೋದನ್ನ ನೋಡಿದ್ ವಿತಿನ್ ಹತ್ತು ಸೆಕೆಂಡ್ ಅಲ್ಲೇ ಮರ್ತೋಗ್ತಾ ಇದೀವಿ.
ಹೌದೌದು ಸರ್.
ಹ್ಮ್ ಇದು ಪ್ರಾಬ್ಲಮ್ ಆಗ್ತಾ ಇರೋದು. ನಾನು ನಾನ್ ಕೇಳ್ಕೊಳ್ಳೋದು ಅಷ್ಟೇ ಸರ್. ನೋಡ್ರಿ, ನಾನು ಇವತ್ತು ನೋಡ್ತಾ ಇರೋನು ನಾನು ಕಣ್ಣೆದುರು ಕಾರ್ಯರೂಪಕ್ಕೆ ತಂದಿದ್ದೀನಿ. ನೀವು ಈ ತರದಲ್ಲಿ ಊರಲ್ಲಿ ಒಬ್ಬ ಈ ತರ ಮಾಡ್ತಾ ಹೋದ್ರೆ ಇದ್ರ ನೋಡ್ತಾ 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 ಮಾಡ್ತಾ ಹೋಗ್ತಾರೆ.
ಹೌದು ಸರ್.
ದಯವಿಟ್ಟು ಮಾಡಿ, ಇದರಿಂದ ಒಳ್ಳೆ ಫಲ ಅನುಭವಿಸಿದೀನಿ, ಒಳ್ಳೆ ಪ್ರಯೋಜನ ಇದೆ.
ಓಕೆ ಓಕೆ ಸರ್, ಈಗ ನೀವು ಏನು ಎರೆಹುಳುಗಳನ್ನ ತಂದು ಅದನ್ನ ದ್ವಿಗುಣಗೊಳಿಸಿದಿರಲ್ಲ ಸರ್, ಇಲ್ಲಿ ತುಂಬಾ ದೂರ ಬೇಡ, ಇಲ್ಲಿ ಹತ್ರ ಒಂದು ಹತ್ತು ಹದಿನೈದು ಕಿಲೋಮೀಟರ್ದಲ್ಲಿ ಇರುವಂತ ಯಾರಾದ್ರೂ ರೈತರು ಈ ವಿಡಿಯೋ ನೋಡಿ ಸರ್ ನಮ್ಗೊಂದಷ್ಟು ಎರೆಹುಳು ಏನಾದ್ರು ಕೊಡ್ತೀನಿ ಅಂದ್ರೆ ಕೊಡ್ತೀರಾ ಸರ್?
ಹೌದು ಸರ್. ಹಾ ಹಾ
ಕೇಳಿದ್ರೆ ಕೊಡ್ತೀರಾ ಸರ್?
ಇಲ್ಲ ಸರ್, ಈಗ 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 ಆ ತರ ಕೊಡೋ ಅಂತ ಪರಿಸ್ಥಿತಿ ನನಗಿಲ್ಲ. ಆಮೇಲೆ ಆ ಮಟ್ಟಕ್ಕೆ ನನ್ನಲ್ಲಿ ಎರೆಹುಳ ಇಲ್ಲ ಸರ್. ಈಗ ಇರೋದ್ರಲ್ಲಿ ನಾನು ನಾನು ನಮ್ಮ ಮನೆಯಲ್ಲೇನೆ ere jala ಘಟಕ ಮಾಡ್ಕೋಬೇಕು ಅಂತ ಮುಂದುವರಿತಾ ಇದ್ದೀನಿ.
ಹಾಂ ಸರ್.
ನಿಧಾನವಾಗಿ ನಿಧಾನವಾಗಿ ಅಂತಂತವಾಗಿ ಆತರ ಬೇಡ ಸರ್. ನಿಧಾನವಾಗಿ ನಿಧಾನವಾಗಿ ಒಂದೊಂದು ಒಂದು ಡ್ರಮ್ ಅಲ್ಲಿ ಏನು ಆಗುಹೋಗುಗಳು ಬರ್ತವೆ, ತಪ್ಪೇನ್ ಬರ್ತವೆ, ಸರಿ ಏನಾಯ್ತು, ಅದರಿಂದ ಏನ್ ಕಲ್ತ್ಕೊಂಡೆ ಅದನ್ನ ಇನ್ನೊಂದು ಡ್ರಮ್ ಅಲ್ಲಿ ಸರಿಪಡಿಸ್ತಾ ಹೋಗ್ಬೇಕು.
ಹಾಂ ಸರ್. ಹಾಂ ಸರ್.
ಇದ್ರಲ್ಲಾಗಿದ್ದು ಇನ್ನೊಂದ್ರಲ್ಲಿ ಸರಿಪಡಿಸ್ತಾ ಹೋಗ್ಬೇಕು. ನಿಧಾನ ಆದ್ರೂ ತೊಂದ್ರೆ ಇಲ್ಲ ಸರ್.
ಹಾಂ ಸರ್.
ಇಲ್ಲಿ ನಿಧಾನ ಆಗಕ್ಕಿಂತ ಮುಖ್ಯವಾಗಿ ಇಲ್ಲಿ ಯಾವುದೇ ಸಮಸ್ಯೆ ಬರದಂತೆ ಅದರಲ್ಲಿ ತಿಳ್ ತಿಳ್ಕೊಂಡು ಮಾಡ್ಕೊಂಡು ಅನುಭವ ಪಡ್ಕೊಂಡು ಹೋಗೋದ್ರಲ್ಲಿ ಬಹಳ ಆ, ಒಳ್ಳೇದು ಅಂತ ನಾನು ಹೇಳ್ತೀನಿ ಸರ್.
ಓಕೆ ಸರ್, ಈಗ ನಮ್ಮ ರೈತರಿಗೆ ಮುಂದಿನ ಭಾಗದಲ್ಲಿ ಯಾವುದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡೋಕೆ ಹೊರಟಿದ್ದೀರಾ ಸರ್?
ಸರ್, ಮುಂದಿನ ಭಾಗದಲ್ಲಿ ಅಂತಂದ್ರೆ ನಿಮ್ಗೆ ಈಗ ನಾನು ಅಡಿಕೆ ತೋಟದಲ್ಲಿ ಈಗ ಕೋಕೋ, ಬಾಳೆ, ಗ್ಲಿರಿಸಿಡಿ ಹಾಕೋದ್ರ ಜೊತೆಗೆ ಅಲ್ಲೇ ಹೆಂಗೆ ಗೊಬ್ಬರ ತಯಾರು ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ ಸರ್.
ಹಾಂ ಸರ್.
ಯಾಕೆ ಅಂತಂದ್ರೆ ಈ ಲೇಬರ್ ಇಲ್ದೇನೆ ಅಲ್ಲೇ ತೋಟದಲ್ಲೇನೆ ಅಡಿಕೆ ಅಡಿಕೆ ತೋಟದಲ್ಲೇ ಗೊಬ್ಬರ ಹೆಂಗ್ ತಯಾರು ಮಾಡ್ಕೋಬಹುದು ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ ಸರ್. ಅದು ಅವಶ್ಯಕತೆ ಇದೆ ಸರ್.
ಹಾಂ ಸರ್.
ಈಗಿನ ಇದರಲ್ಲಿ ಲೇಬರ್ಗೆ ಅಂತಾನೆ ಸಾವಿರಾರು ಖರ್ಚು ಮಾಡ್ತಾರೆ. ಅದೇ ಖರ್ಚು ನಾವು ಆರಾಮಾಗಿ ಗೊಬ್ಬರಕ್ಕೆ ನಾವು ನಾವೇನ್ ಮಾಡ್ಕೋಬೇಕು ಅಡಿಕೆ ತೋಟದಲ್ಲಿ ಆ ಪ್ರಯೋಗಿಕವಾಗಿ ಮಾಡ್ಕೊಂಡ್ರೆ ಅಡಿಕೆ ತೋಟದಲ್ಲಿ ನಾವೇ ಆ ಕಣ್ಣು ಮಾಡ್ಕೋಬಹುದು ಸರ್. ಅದನ್ನು ತಿಳಿಸ್ಕೊಡ್ತೀನಿ ಸರ್.
ಓಕೆ, ಬನ್ನಿ ಸರ್, ತಿಳಿಸ್ಕೊಡಿ.
ಬನ್ನಿ ಸರ್, ಹೋಗೋಣ ಸರ್, ಬನ್ನಿ.
ಹಾಂ ಸರ್.